ನಿಮ್ಮ ಹತ್ರ ಲಿಸ್ಟ್ ಇಲ್ಲದಿದ್ರೆ ಮತ್ತೆ ನೀವು ಯಾವ ಕಾರ್ಪೊರೇಟರ್?
ಎಷ್ಟು ಹತ್ರ ಇದ್ದಾರೆ ಎಲ್ಲ ಶೆಟ್ರಿಗೆಲ್ಲ ಕೊಟ್ಟದ್ದು.
ನೀವು ಅಲ್ಲಿ ರಿಸೈನ್ ಕೊಡಿ ಅಲ್ಲ.
ಅವ್ರು ಯಾರು ಬರ್ದಿಲ್ಲ, ನಾವೆಂತ ಮಾಡ್ಲಿಕ್ಕೆ ಆಗ್ತದೆ? ನಾವು
ನಿಮಗೆ ಕೇಳುದಿದ್ರೆ ರಿಸೈನ್ ಕೊಡಿ ಅಲ್ಲ. ಅಂಗಡಿದು ಜನ ಎಲ್ಲ ನಾವು ಲೆಕ್ಕ ಮಾಡಿಕೊಂಡು ಹೋಗುದಲ್ಲ. ನಿಮ್ಮ ವಾರ್ಡಲ್ಲಿ ಮಾರ್ಕೆಟ್ ಇದ್ದ ನಂತರ ಆ ಮಾರ್ಕೆಟ್ನ ಯಾರೆಲ್ಲ ಲಿಸ್ಟ್ ನಿಮಗೆ ಸಿಗ್ತದಲ್ಲ ಅಲ್ಲಿ. ಈಗ ಎಲ್ಲ ನೋಡಿ ಇದು ಹೋಗ್ತಾ ಉಂಟಲ್ಲ, ಇದು ಯಾರ ಟ್ಯಾಕ್ಸ್ ಇಂದ ನೀವು ಮಾಡ್ತಾ ಇದ್ದೀರಿ? ಇನ್ನೊಮ್ಮೆ ಇದನ್ನು ಅದ್ದು ಬದ್ದು ಮಾಡುವಾಗ ಅದರಲ್ಲಿ ಸಹ ಕಮಿಷನ್ ತಗೊಳ್ಳಿಕ್ಕೆ ಲೂಟಿ ಹೊಡಿಲಿಕ್ಕೆ ಕಾಯ್ತಿದ್ದೀರಾ? ನೋಡಿ ಒಮ್ಮೆ ಬಂದು ಹೋಗ್ತಾ ಇದ್ದಾರಲ್ಲ ಮೇಯರ್ ಅವರೇ, ಸುಧೀರ್ ಕಣ್ಣೂರ್ ಇಲ್ಲಿ ನೋಡಿ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೇಳ್ತಿದ್ದೀರಲ್ಲ ನಾವು ಇಲಿ ಬರ್ತದೆ, ಹೆಗ್ಗಣ ಬರ್ತದೆ, ರೋಡ್ ಬದಿಯಲ್ಲಿ ಸ್ವಚ್ಛತೆ ಇಲ್ಲ ಅಂತ. ನಿಮ್ಮ ಬಿಲ್ಡಿಂಗಿಗೆ ಈಗ ಯಾರು ಬೀದಿ ಬದಿಯವರು ಬಂದು ತಿನ್ನುದಾ? ಕಾರ್ಪೊರೇಟರ್ ಈಗ ನನ್ನ ಹತ್ರ ಹೇಳಿತು, ಯಾರೂ ಬಂದು ಕೂತ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಯಾರೂ ತಗೊಳ್ಳಿಕ್ಕೆ ರೆಡಿ ಇಲ್ಲ ಅಂತ. ಸುಮಂಗಲಿಗೆ ನಾನು ಹೇಳ್ತೇನೆ, ಇದೊಂದು ತಾಯಿ, ನಿನಗೆ ಕಣ್ಣು ಕಾಣುದಿಲ್ವಾ? ಈ ತಾಯಿ ಈಗ ಬಾಡಿಗೆ ಕೊಟ್ಟು ಯಾವ ಶಾಪಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ, ಅವರ ಸಾಮಾನು ಇಲ್ಲಿ ಇಟ್ಟಿದ್ದಾರೆ. ನಿನಗೆ ತಾಕತ್ತಿದ್ರೆ, ನೀನೊಂದು ಮಹಿಳಾ ಕಾರ್ಪೊರೇಟರ್ ಆದ್ರೆ, ನೀನೊಂದು ಮೇಯರ್ ಆಗಿದ್ದವಳಾದ್ರೆ ಈ ಒಂದು ಶಾಪಲ್ಲಿ ಯಾವ್ದಾದ್ರು ಅವರಿಗೆ ಬಾಡಿಗೆ ಕೊಡಿಸು. ನಾಚಿಕೆ ಆಗ್ಬೇಕು. ಮನವಿ ಕೊಟ್ಟಿದ್ದಲ್ಲ ಸುಮಂಗಲ, ನಿನಗೆ ಇನ್ನೇನು ಕೊಡಬೇಕು? ನಿನ್ನ ಕಾಲಿಗೆ ಬಂದು ಬೀಳ್ಬೇಕಾ? ನಿನ್ನ ಕಾಲಿಗೆ ಬಂದೊಂದು ತಾಯಿ ಬೀಳ್ಬೇಕಾ ಅಂಗಡಿಗೆ? ನಾವೀಗ ಮಂಗಳೂರು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಕಾವೂರಲ್ಲಿರುವ ಮಾರ್ಕೆಟಿಗೆ ಬಂದಿದ್ದೇವೆ. ಕಾವೂರು ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಪೊಲೀಸ್ ಸ್ಟೇಷನ್ನ ಪಕ್ಕದಲ್ಲಿ ಮಾರುಕಟ್ಟೆ ಉಂಟು, ಅಲ್ಲಿಗೆ ಬಂದಿದ್ದೇವೆ. ಅಲ್ಲಿಗೆ ಬಂದು ಈಗ ನೋಡುವಾಗ ಮಾರುಕಟ್ಟೆ ಕಟ್ಟಿಟ್ಟಿದ್ದಾರೆ. 4 ಕೋಟಿ 85 ಲಕ್ಷದ ಬಜೆಟಲ್ಲಿ 2019ಕ್ಕೆ ಮಾರ್ಕೆಟ್ ಕಟ್ಟಿಟ್ಟಿದ್ದಾರೆ. ಆದರೆ ಈ ಮಾರ್ಕೆಟಿನ ಹೊರಗೆ ಕೆಲವು ವಾಣಿಜ್ಯ ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಕೆಲವು ಶಾಪ್ಸ್ ಇದೆ ವಿನಃ ಒಳಗೀಗ ತರಕಾರಿದು ಸ್ಟಾಲ್ ಉಂಟು, ಮಟನ್ ಸ್ಟಾಲ್, ಚಿಕನ್ ಸ್ಟಾಲ್, ಮೀನಿದು ಎಲ್ಲ ವ್ಯವಸ್ಥೆ ಉಂಟು. ವ್ಯವಸ್ಥೆ ಮಾಡಿದ ಎಲ್ಲ ಈಗ ಪಾಳು ಬಿದ್ದು ಹಾಳಾಗ್ತಾ ಉಂಟು. ಆದರೆ ಇಲ್ಲಿ ಯಾಕೆ ಅವರು ಬರ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಕೇಳುವಾಗ ಮಾತಾಡುವವರು ಕೇಳುವವರು ಯಾರಿಲ್ಲ. ಒಂದು ಸೆಕ್ಯೂರಿಟಿಯನ್ನು ತಂದು ಇಟ್ಟಿದ್ದಾರೆ, ಅವರಿಗೂ ಅದರ ಬಗ್ಗೆ ಗೊತ್ತಿಲ್ಲ. ಹಾಗೆ ನಾನು ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗೆ ಕಾಲ್ ಮಾಡಿದೆ. ಇಲ್ಲಿ ಜನಪ್ರತಿನಿಧಿ ಸುಮಂಗಲ ಅಂತ. ಆ ಸುಮಂಗಲನಿಗೆ ಕಾಲ್ ಮಾಡುವಾಗ ಸುಮಂಗಲದ ಉದ್ದಟತನದ ಮಾತು ಅಂದ್ರೆ, ಸುಮಂಗಲ ಅಲ್ಲ ಇದು, ಇಲ್ಲಿ ಕಾವೂರು ಮಾರ್ಕೆಟ್ ನಿಮಗೆ ಬೀಳ್ತದಲ್ಲ?
ಹೌದು ಹೌದು. ಹೌದಮ್ಮ, ಹೌದು.
ಸುಮಂಗಲ ಎಂತ ಗೊತ್ತಾ, ಇಲ್ಲಿ ಈಗ ಮಾರ್ಕೆಟ್ ಉಂಟಲ್ಲ, ಇದರಲ್ಲಿ ಈಗ ಮೀನಿದು, ತರಕಾರಿದು, ಮಟನ್ ಇದು ಎಲ್ಲ ಬೇರೆ ಬೇರೆ, ಚಿಕನ್ ಇದೆಲ್ಲ ಮಾಡಿಟ್ಟಿದ್ದೀರಲ್ಲ, ಇದರಲ್ಲಿ ಈಗ ಮೀನೆಲ್ಲ ಮಾರಾಟ ಮಾಡುವುದಿಲ್ವಾ?
ಹಾ. ಹೌದು ಹೌದು. ಅಲ್ಲಿ ಯಾರು ಬರ್ಲಿಲ್ಲ, ಮೇಯ್ನಿಂದ ಬರ್ಲಿಲ್ಲ, ಕೊಟ್ಟವ್ರು ಯಾರು ಬರ್ಲಿಲ್ಲ. ನೀವು
ಕೊಟ್ಟವರು ಅಂದ್ರೆ?
ಹಲೋ.
ಕೊಟ್ಟವರು ಅಂದ್ರೆ ಯಾರು?
ಯಾರ್ಯಾರಿಗೆ ಅಲಾಟ್ ಆಗಿದ್ದ ಅವ್ರು ಯಾರು ಬರ್ಲಿಲ್ಲ, ತಗೊಂಡಿದ್ದಾರೆ ಯಾರು ದುಡ್ಡು ಕಟ್ಟಲಿಲ್ಲ. ಅದೇ ಸಮಸ್ಯೆ.
ಈಗ ರೆಂಟ್ ಕಟ್ತಾರ ಅವರು?
ರೆಂಟ್ ಸಹ ಕಟ್ತಾ ಇಲ್ಲ, ಕಟ್ತಾ ಇಲ್ಲ. ನೀವು ಕಾರ್ಪೊರೇಷನ್ ಹೋಗಿ ಕೇಳಿ ಅಲ್ಲ, ತರಕಾರಿದ ನಿಮ್ಗೆ?
ಯಾವುದು?
ತರಕಾರಿಯಾ ನಿಮ್ಗೆ? ಕಾರ್ಪೊರೇಷನ್ ಅಲ್ಲ.
ತರಕಾರಿಯಾ?
ಹೌದು, ತರಕಾರಿ.
ಹಲೋ, ಎಲ್ಲ ಅಲರ್ಟ್ ಆಗಿದೆ. ಒಂದು ನಿಮಿಷ, ಒಂದು ನಿಮಿಷ, ಹೇಳಿ.
ಹಲೋ, ನಾನು ತರಕಾರಿಗೆ ಬಂದದಲ್ಲ, ನಾನಿದು ಕೇಳುದು, ಇದು ಅಲರ್ಟ್ ಆದ ನಂತರ ಇವರು ಯಾಕೆ ಇದರಲ್ಲಿ ಬರ್ತಾ ಇಲ್ಲ, ಬಾಡಿಗೆ ಕಟ್ತಾ
ಹಾ, ಹೇಳಿ. ಹಾ, ಗೊತ್ತಿಲ್ಲಮ್ಮ, ಗೊತ್ತಿಲ್ಲ. ಯಾರು ಮಾತಾಡುದು ಹೇಳಿ?
ನೀವು ಕಾರ್ಪೊರೇಟರ್ ಹೌದಾ?
ಹೌದು, ನಾನು ಕಾರ್ಪೊರೇಟರ್ ಹೌದು. ನೀವು ಯಾರು ಅಂತ ಗೊತ್ತಾಗ್ಲಿಲ್ಲಮ್ಮ.
ನಾನು ಪ್ರಸನ್ನ ರವಿ, ಸೋಷಿಯಲ್ ವರ್ಕರ್.
ಹಾ, ಬಸ್ ಹೇಳಿ ಹೇಳಿ. ಅಲ್ಲಿ ಯಾರು ಬರ್ತಾ ಇಲ್ಲ ನೋಡಿ, ಜಂಕ್ಷನ್ ಅಲ್ಲಿ ಇದ್ದವರಿಗೆಲ್ಲ ಅಲರ್ಟ್ ಮಾಡಿದ್ದಾರೆ, ಯಾರು ಬರ್ತಾ ಇಲ್ಲ.
ಹಾಂ
ನಾನು ಹೇಳಿದ್ದೇನೆ, ಬರದಿದ್ರೆ ಇನ್ನು ಅವರಿಗೆ ಬೇರೆಯವರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ದೇನೆ.
ಹಾಂ
ಯಾಕೆ ಹೇಳಿ, ತುಂಬಾ ಸತ್ಯ ಆಯ್ತು. ಇಲ್ಲಿಯವರೆಲ್ಲ ಭಾರಿ ಕಷ್ಟ ಪಡ್ತಾ ಇದ್ದಾರೆ.
ಹಾಂ ಹಾಂ.
ನಾನು ಕಾರ್ಪೊರೇಟರ್ ಆಗಿ ಎಷ್ಟು ಮಾಡ್ಬೇಕಷ್ಟು ಮಾಡಿದ್ದೇನೆ, ಸುಮ್ಮನೆ ಕುತ್ಕೊಳ್ಳಿಲ್ಲ. ನಾನು ಸಹ ಮಾತಾಡಿಸಿದ್ದೇನೆ, ಅವರನ್ನೆಲ್ಲ ವಾಪಸ್ ಕಳಿಸಿ, ಇಲ್ಲ ಅದನ್ನು ಬೇರೆಯವರಿಗೆ ಕೊಡಿ ಅಂತ ಹೇಳಿದೆ ನಾನು.
ಯಾವಾಗ ಇದು ಯಾವಾಗ ಕೊಡ್ಲಿಕ್ಕೆ?
ಹೇಳಿದ್ದೆ ಕಾರ್ಪೊರೇಷನ್ ಅಲ್ಲಿ ನಾನು ಹೇಳಿದ್ದೇನೆ ಕೊಡಿ ಅಂತ, ಅವ್ರು ಕೊಡ್ತಾ ಇಲ್ಲ. ನಾನೆಂತ ಮಾಡ್ಲಿಕ್ಕೆ? ಅವರ ಬಾಡಿಗೆಲ್ಲ
ಯಾರ ಹತ್ರ ಹೇಳಿದ್ದು? ಯಾರ ಹತ್ರ ಹೇಳಿದ್ದು?
ನಾನು ಅಲ್ಲಿ ಎಲ್ಲರ ಹತ್ರ ಸಹ ಮಾತಾಡಿದ್ದೇನೆ. ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಎಲ್ಲ ಸಹ, ಮೇಡಮ್, ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ದೇನೆ.
ಎಲ್ಲರ ಹತ್ರ ಅಂದ್ರೆ ಯಾರು ಅಂತ ಸಂಬಂಧಪಟ್ಟವರು ಯಾರ ಹತ್ರ ಮಾತಾಡಿದ್ದೀರಿ? ಯಾರು?
ಎಲ್ಲರ ಹತ್ರ ಅಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದವರು ನಮ್ಮ ಏರಿಯಾದಲ್ಲಿ ಅವ್ರ ಹತ್ರ ಮಾತಾಡಿದ್ದೇನೆ.
ಹಾಂ ಹಾಂ.
ಎಲ್ಲರ ಹತ್ರ ಮಾತಾಡಿದ್ದೀನಿ ನಾನು. ಅವ್ರು ಎಂತ ಮಾಡಿದಿಲ್ಲ, ನಾವೆಂತ ಮಾಡ್ಲಿಕ್ಕೆ ಆಗ್ತದೆ?
ಅಲ್ಲ,
ನಾನು ಹೇಳಿದ್ದೇನೆ, ಬೇರೆಯವ್ರಿಗೆ ಯಾರು ಕೊಡುದಾದ್ರೆ ಕೊಡಿ.
ಹೌದು, ನೀವು ಹೇಳಿದ್ದಕ್ಕೆ ಎಂತ ಹೇಳಿದ್ರು ಅವರು?
ಅಲ್ಲ, ನಾವು ಅವ್ರದ್ದು ಡೆಪಾಸಿಟ್ ಉಂಟಲ್ಲ, ಅದು ಮುಗಿಯೋವರೆಗೆ ಇರ್ತೇವೆ, ಮತ್ತೆ ನಾವು ಕೊಡ್ತೇವೆ ಬೇರೆ ಹೇಳಿದ್ದಾರೆ.
ಡೆಪಾಸಿಟ್ ಮುಗಿಯೋ ತನಕ. ಈಗ ಡೆಪಾಸಿಟ್ ಮುಗಿಯೋ ತನಕ ಹೇಳಿದ್ರೆ ಅವರಿಗೀಗ ಬಾಡಿಗೆ ಇಲ್ವಾ?
ಹೌದು, ಅವ್ರು ಕೊಟ್ಟರು.
ಅದನ್ನು ಕಟ್ ಮಾಡಿ ಕೊಡ್ತಾರಾ?
ಅದನ್ನೆಲ್ಲ ಕಟ್ ಮಾಡಿ ಬಾಡಿಗೆ ಹಾಗೆ ತಕೊಂಡು ಡೆಪಾಸಿಟ್ ಅನ್ನು ಮತ್ತೆ ಕೊಡ್ತೇನೆ ಅಂತ ಹೇಳಿದ್ದಾರೆ, ಮತ್ತೆ ಬಿಡ್ತೇನೆ ಅಂತ ಹೇಳಿದ್ದಾರೆ. ನಾನು
ಅವರೀಗ ಮೀನು ತರಕಾರಿಗೆ ಬೇಕು ಅಂತ ತಗೊಂಡವರು ಬರಲೇಬೇಕಲ್ಲ, ಇಲ್ಲದ್ರೆ ಡೆಪಾಸಿಟ್ ಯಾಕೆ?
ಅವರು ಅಲ್ಲೇ ಜಂಕ್ಷನ್ ಅಲ್ಲಿ ಮಾತ್ರ ಮಾಡ್ತಾ ಇದ್ದಾರಮ್ಮ, ಅವರಿಗೆ ಕೊಟ್ಟಿದೆ, ಅಲಾಟ್ ಆಗಿದೆ.
ಬರದಿದ್ರೆ ಬೇರೆಯವರನ್ನು ಹಾಕಬೇಕಲ್ಲ.
ಅವ್ರ ಹತ್ರ ಸಹ ಮಾತಾಡಿದ್ದೇನೆ, ಅವ್ರ ಹತ್ರ ಸಹ ಮಾತಾಡಿದ್ದೇನೆ.
MLA ಅಂತ ಹೇಳಿದ್ರು.
ನಿಮ್ಗೆ ಇಲ್ಲೇ ಬರ್ಬೋದಲ್ಲ, ಅಲ್ಲಿ ಜಂಕ್ಷನ್ ಅಲ್ಲಿ ಇದ್ದಾರಲ್ಲ ಅವರೇ ಅವರು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ನಾನು ಹೇಳಿದೆ, ನಿಮ್ಗೆ ಇಲ್ಲೇ ಬಂದು ಇರ್ಬೋದಲ್ಲ, ಯಾಕೆ ನೀವು ಅಲ್ಲಿ ಬರ್ತೀರ ಅಂತ.
ಹ್ಮ್.
ನಾವು ಬರ್ತೇವೆ, ಯಾರು ಬರ್ಲಿಲ್ಲ ನಾವೆಂತ ಮಾಡುದು, ಎಲ್ಲರೂ ಬಂದ್ರೆ ನಾವು ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಯಾಕೆ ಬರಬಾರ್ದಂತೆ? ಎಲ್ಲರೂ ಒಮ್ಮೆ ಅಲ್ಲಿಂದ ಎಬ್ಬಿಸಿ ಇಲ್ಲಿ ಯಾರ್ಯಾರು ಶಾಪ್ ತಗೊಂಡ್ರು ಅವರನ್ನು ಕಡ್ಡಾಯ ಕೂತ್ಕೊಳಿಸ್ಬೇಕು, ಇಲ್ಲದಿದ್ರೆ ಅವರಿಗೆ ಡೆಪಾಸಿಟ್ ಹಣ ಕೊಡಬಾರ್ದು.
ಹೇಳಿದ್ದೇನೆ, ಅದು ಹೇಳಿದೆ ನಾನು, ಇಲ್ಲಿ ಬಂದು ಕುತ್ಕೊಳ್ಬೇಕು. ಅದೇ ಹೇಳಿದ್ರು, ಡೆಪಾಸಿಟ್ ಹಣ ಮುಗಿಯೋವರೆಗೆ ಬಿಡ್ತೇವೆ, ಮತ್ತೆ ನಾವು ಬೇರೆಯವರಿಗೆ ಅಲಾಟ್ ಮಾಡ್ತೇವೆ ಹೇಳಿದ್ದಾರೆ.
ಹಾಗಾದ್ರೆ ಇವರಿಗೆ ಸ್ವಚ್ಛತೆ ಹೇಳುವ ಕೂತ್ಕೊಳ್ಳಿಕ್ಕೆ ಅವಶ್ಯಕತೆ ಇಲ್ಲ, ಖಾಲಿ ರೆವೆನ್ಯೂ ಬಂದ್ರೆ ಆಯ್ತಾ ರೆವೆನ್ಯೂ ಇನ್ಸ್ಪೆಕ್ಟರಿಗೆ?
ರೆವಿನ್ಯೂ ಅಲ್ಲಿ ಅವ್ರು ಕೊಟ್ಟದ್ದು ರೂಲ್ಸ್ ಮಾಡ್ಬೇಕಲ್ಲಮ್ಮ, ಅದು ಕೊಟ್ಟದ್ದು ಬರ್ಬೇಕಲ್ಲ, ಇಲ್ಲರ ಅವ್ರು ಹೇಳ್ತಾರೆ ಅಲ್ಲಿ.
ರೂಲ್ಸ್ ಮಾಡುವವರಿಗೆ ಶಾಪ್ ಕೊಟ್ಟ ನಂತರ ಮಾರ್ಗದ ಬದಿಯಲ್ಲಿ ಕೂತ್ಕೊಳಿಸ್ಲಿಲ್ಲ, ಓಡಿಸ್ಬೇಕಲ್ಲ ಅವರನ್ನು ಅಂಗಡಿಯಲ್ಲಿ.
ಓಡಿಸ್ತಾ ಇದ್ದಾರಲ್ಲ ಈಗ, ಮೊನ್ನೆಂದಲ್ಲ ಇಷ್ಟು ಸರ್ತಿ ಓಡಿಸಿದ್ರು, ಪುನಃ ಬಂದಲ್ಲಿ ಕುತ್ಕೊಂಡ್ರೆ ಎಂತ ಮಾಡ್ಲಿಕ್ಕೆ ಆಗ್ತದೆ?
ಹೌದು, ಇದ್ರೊಳಗೆ ಯಾರು ಓಡಿ ಬರ್ತಾ ಇರ್ಲಲ್ಲ ಈ ಶಾಪನ್ನು. ನಾನು ಹೇಳುದಾದ್ರೆ ಯಾರು ಬರುದಿಲ್ಲ, ಯಾರು ಬರುದಿಲ್ಲ ಆ ಲೆಕ್ಕ ಕೊಡಿ.
ಇದರಲ್ಲಿ ಬರ್ಲಿಲ್ಲ.
ನಾವೀಗ ಅಲ್ಲಿ ಯಾರಿಗೆ ಪಾಪದವರಿಗೆಲ್ಲ ಶಾಪ್ ಇಲ್ಲ ಅವರನ್ನೆಲ್ಲಿ ಕೂತ್ಕೊಳಿಸುವ.
ನಾನು ಅದೇ ಕೊಡಿ, ಕೊಡ್ಲಿ, ನೀವು ಕಾರ್ಪೊರೇಷನ್ ಅಲ್ಲಿ ಮಾತಾಡಿ ಅಲ್ಲ, ಕೊಡ್ಲಿ, ನಾನು ರೆಡಿ ಇದ್ದೇನೆ ಕೊಡ್ಲಿಕ್ಕೆ, ನಾನು ಸಹ ಬರ್ತೇನೆ ಕೊಡ್ಲಿಕ್ಕೆ.
ಅಲ್ಲ, ಕಾರ್ಪೊರೇಷನ್ ಅಲ್ಲಿ ನಾನು ಮಾತಾಡ್ದಾಗೆ ನೀವು ಸ್ಥಳೀಯ ಕಾರ್ಪೊರೇಟರ್ ಎಂತಕ್ಕೆ ಇಲ್ಲಿ? ನಾನೇ ಎಲ್ಲ ಮಾತಾಡ್ದೆ, ಸ್ಥಳೀಯ ಕಾರ್ಪೊರೇಟರ್ ಎಂತಕ್ಕೆ?
ನಾನು ಮಾತಾಡಿದ್ದೇನೆ, ನಾನು ಮಾತಾಡುದು ಮಾತಾಡಿದ್ದೇನಮ್ಮ, ನಾನು ಮಾತಾಡುದು ಮಾತಾಡಿದ್ದೇನೆ, ಹೇಳಿದ್ದೇನೆ.
ಅಲ್ಲ, ನೀವು ಮಾತಾಡುದು ಕೇಳದಿದ್ರೆ ಅದು ಅಧಿಕಾರಿಗಳು ಎಂತಕ್ಕೆ ಕೇಳುದು?
ಬೇಕಾದ್ರೆ ನೀವು ನನ್ನೊಟ್ಟಿಗೆ ಬನ್ನಿ, ಕಾರ್ಪೊರೇಷನ್ಗೆ ಬನ್ನಿ, ಕೇಳಿ.
ನಿಮ್ಮ MLA ಹತ್ರ ಹೇಳ್ಬೇಕು. ಈಗ ಮೇಯರ್ ಸುಧೀರ್ ಕಣ್ಣೂರ್ ಇದ್ದಾರೆ, ಹೇಳಿ ಅಲ್ಲ ನೀವು
ಇಲ್ಲ ನೋಡಿ, MLA ಸಹ ಮಾಡಿದ್ದಾರೆ, ಸುಧೀರ್ ಕಣ್ಣೂರಲ್ಲಿ ಎಲ್ಲರೂ ಸಹ ಮಾಡಿದ್ದಾರೆ.
ಎಂತ ಮಾಡಿದ್ದಾರೆ?
ಅಲ್ಲಿ ತೆಗಿಲಿಕ್ಕೆ ಎಷ್ಟು ತೆಗಿಸಿದ್ದಾರೆ, ಪುನಃ ಬಂದಲ್ಲಿ ಕೂತ್ಕೊಳ್ಳೋದಿಲ್ಲ, ನಾವೆಂತ ಮಾಡ್ಲಿಕ್ಕೆ ಆಗ್ತದಮ್ಮ?
ನಾನು ಕೂತ್ಕೊಳ್ಳುದಲ್ಲ, ಅಂಗಡಿಯಲ್ಲಿ ಬಂದು ಯಾರು ಅಂಗಡಿಗೆ ಕೊಟ್ಟಿದ್ದಾರೆ ಅವರಲ್ಲಿ ಕೂತ್ಕೊಳ್ಳೋದಿದ್ರೆ ಅವರಿಗೆ ಈ ಅಂಗಡಿ ಲಾಕ್ ಮಾಡಿ ಬೇರೆಯವರಿಗೆ ಕೊಡಿ, ಅವರು ಬೀದಿ ಬದಿಯಲ್ಲೇ ಸಾಯ್ಲಿ ಅಲ್ಲ.
ನಮ್ಮ ಕೆಲಸ ಹೇಳ್ಕೊಂಡು ಬಂದು ಕೂತ್ಕೊಳ್ಬೇಕಲ್ಲಿ. ಅಲ್ಲ, ನಾನು ಹೇಳಿದ್ದೇನಲ್ಲ, ಅದು ಮುಗಿಯವರೆಗೆ ಕೊಡ್ತಾರೆ, ಮತ್ತೆ ಕೊಡ್ತಾರೆ ಅಂತ ಹೇಳಿದಾರಲ್ಲ, ನಾನೆಂತ ಮಾಡ್ಲಿಕ್ಕೆ ಆಗ್ತದೆ?
ಎಂತ ಮುಗಿಯುವರೆಗೆ ಕಾಯುದು?
ಹೇಳಿದ್ದೇನೆ ಅಲ್ಲಿ.
ಮುಗಿಯುವರೆಗೆ ಎಂತ?
ಅದು ಅವ್ರ ಹತ್ರ ಕೇಳಿ ಅಮ್ಮ, ನೀವು ಅಲ್ಲಿ ಹೋಗಿ ಅವ್ರ ಹತ್ರ ಕೇಳಿ, ಕಾರ್ಪೊರೇಷನ್ ಅಲ್ಲಿ ಹೋಗಿ ಕೇಳಿ ಅಲ್ಲ, ಯಾಕೆ ಹಾಗೆ ಮಾಡ್ತಾರೆ ಕೇಳಿ.
ಯಾರ ಕಾರ್ಪೊರೇಷನ್ ಕೇಳಲಿಕ್ಕೆ ನೀವೀಗ ಜನಪ್ರತಿನಿಧಿ ಆದ ಹಾಗಾದ್ರೆ ನಿಮ್ಮ ಮಾತಿಗೆ ಬೆಲೆ ಇಲ್ವಾ ಅಲ್ಲಿ?
ನಾನು ಮಾತಾಡಿದ್ದೇನೆ ಹೇಳಿದಲ್ಲ, ನಾನು ಮಾತಾಡಿದ್ದೇನೆ, ಈವನ್ ಡೆಪ್ಯೂಟಿ ಮೇಯರ್ ಆಗುವಾಗ ಸಹ ಮಾತಾಡಿದ್ದೇನೆ, ಆಗ ಸಹ ಮಾತಾಡಿದ್ದೇನೆ, ಈಗ ಸಹ ಮಾತಾಡ್ತಾ ಇದ್ದೇನೆ.
ಅಲ್ಲ, ನಾನು ಹೇಳೋದು ನಿಮ್ಮ ಒಂದು ಜನಪ್ರತಿನಿಧಿ ವಾರ್ಡ್ ಅಲ್ಲ, ನೀವೊಂದು ಜನಪ್ರತಿನಿಧಿ ಆದ ನಂತರ ನಿಮ್ಮ ಮಾತಿಗೆ ಯಾವ ಅಧಿಕಾರಿಗಳಿಗೆ ಬೆಲೆ ಇಲ್ಲ ಹೇಳಿದ್ರೆ ಮತ್ತೆ?
ಅಲ್ಲಮ್ಮ, ಬೆಲೆ ಇಲ್ಲ ಅಲ್ಲ, ಹೇಳಿದಾರೆ ಅವ್ರದ್ದು ಮುಗ್ದ ನಂತರ ನಾವು ಬೇರೆಯವರಿಗೆ ಅಲರ್ಟ್ ಮಾಡ್ತೇವೆ ಅಂತ ಹೇಳಿದಾರಲ್ಲ, ಅದು ಮಾತಲ್ವಾ ಅದು?
ಈಗ ಮುಗ್ಧ ನಂತರ ಹೇಳುದಾದ್ರೆ ಅವರೇ ಅಲ್ಲ ಕಂದಾಯ ಮತ್ತು ಆರೋಗ್ಯ ಎಲ್ಲ ಹೊರಟದ್ದು ಇದನ್ನು ತೆರವಿಗೆ. ಆಗ ಸ್ಟ್ರಿಕ್ಟ್ ಆಗಿ ಕಂಡೀಷನ್ ಮಾಡ್ಬೇಕಲ್ಲ, ನಿಮ್ಮ ಶಾಪಲ್ಲಿ ನೀವು ಕೂತ್ಕೊಳ್ಬೇಕಂತ.
ಅಲ್ಲ, ಅದಕ್ಕೆ ಅವ್ರು ಬರ್ಬೇಕಲ್ಲಮ್ಮ. ಅಲ್ಲ ನೋಡಿ, ಅದು ಮಾಡಿದ ನಂತರ ಅವ್ರು ಇಲ್ಲಿ ಬರ್ಬೇಕಲ್ಲಮ್ಮ, ಅವ್ರು ಯಾಕೆ ಬರ್ಲಿಲ್ಲ? ನೀವು ಅವ್ರ ಹತ್ರ ಮಾತಾಡಿಲ್ಲ, ಯಾಕೆ ಬರ್ಲಿಲ್ಲ ಅಂತ ಕೇಳಿ ಅಲ್ಲ. ನಮ್ಮ ಹತ್ರ ಮಾತಾಡಿಲ್ಲ, ಅವ್ರ ಹತ್ರ ಕೇಳಿಲ್ಲ, ಅವ್ರು ಬರ್ದಿದ್ರೆ ನಾವೇನ್ ಮಾಡ್ಲಿಕ್ಕಾಗ್ತದೆ?
ಅವರ ಹತ್ರ ಕೇಳುದಲ್ಲ, ನಾನೀಗ ಅವರ ಹತ್ರ ಕೇಳುದಲ್ಲ, ನಾವೀಗ ನೀವು ಕೇಳಬೇಕಲ್ಲ, ನಿಮ್ಮ ಕಾರ್ಪೊರೇಟರ್ ನೀವು ಕೇಳಬೇಕಲ್ಲ.
ನಾವು ಕೇಳಿದವ್ರು ಬರ್ತಿದ್ರೆ ನಾನು ಕೇಳಿ, ನಾನು ಎಲ್ಲ ಹತ್ರ ಮಾತಾಡ್ತೀನಿ, ಅವ್ರು ಬರ್ದಿದ್ರೆ ನಾವೆಂತ ಮಾಡ್ಲಿಕ್ಕಾಗ್ತದೆ ಹೇಳಿ?
ನಾನು ನನ್ನ ಹತ್ರ ಲಿಸ್ಟ್ ಇಲ್ಲಲ್ಲ ಅಂಗಡಿಗೆ. ನೋಡಿ, ಅಂಗಡಿ ಕೂತವರ ಲಿಸ್ಟ್, ಅಂಗಡಿ ಕೂತವರ ಹತ್ರ ಸುಮಂಗಲ ಇಲ್ಲಿ ಕೇಳಿ, ಇಲ್ಲಿ ಜನಪ್ರತಿನಿಧಿಯಾಗಿ ಮಾತಾಡಿ.
ಅವ್ರು ಬರ್ದಿದ್ರೆ ನಾವೆಂತ ಮಾಡ್ಲಿಕ್ಕಾಗ್ತದೆ? ನಾವು ಹೇಳ್ಕೊಂಡು ಮತ್ತೆ ಕುತ್ಕೊಳ್ಸ್ಲಿಕ್ಕಾಗ್ತದೆ? ನಾವೆಲ್ಲ ಇರ್ತೇವೆ, ನಮ್ಮ ಮೇಯರ್ ಸಹ ಹಿಂದಿನ ಮೇಯರ್ ಇರ್ತಾರೆ, ಎಲ್ಲ ಮೇಯರ್ ಇರ್ತಾರೆ. ಅದು ಎಷ್ಟು ಸ್ಲಿಪ್ ಹಾಕ್ತಾರೆ ಅಂತ ನಿಮಗೆ ಗೊತ್ತಿರ್ಬೋದು, ಕೇಳಿ ಎಷ್ಟು ಸ್ಲಿಪ್ ಎಲ್ಲ ಸ್ಲಿಪ್ಪಿಗೆಲ್ಲ ಕೊಟ್ಟದ್ದು.
ಅಂಗಡಿಯವರ ಹತ್ರ ನಿಮ್ಮ ಹತ್ರ ಲಿಸ್ಟ್ ಇಲ್ಲದಿದ್ರೆ ಮತ್ತೆ ನೀವು ಯಾವ ಕಾರ್ಪೊರೇಟರ್? ನೀವು ಅಲ್ಲಿ ರಿಸೈನ್ ಕೊಡಿ ಅಲ್ಲ, ನಿಮಗೆ ಕೇಳುದಿದ್ರೆ ರಿಸೈನ್ ಕೊಡಿ ಅಲ್ಲ.
ಅವ್ರು ಯಾರು ಬರ್ದಿದ್ರೆ ನಾವೆಂತ ಮಾಡ್ಲಿಕ್ಕಾಗ್ತದೆ? ನಾವು ಹೇಳ್ಕೊ
ಅಂಗಡಿದು ಜನ ಎಲ್ಲ ನಾವು ಲೆಕ್ಕ ಮಾಡಿಕೊಂಡು ಹೋಗುದಲ್ಲ. ನಿಮ್ಮ ವಾರ್ಡಲ್ಲಿ ಮಾರ್ಕೆಟ್ ಇದ್ದ ನಂತರ ಆ ಮಾರ್ಕೆಟ್ನ ಯಾರೆಲ್ಲ ಲಿಸ್ಟ್ ನಿಮ್ಗೆ ಸಿಗ್ತದಲ್ಲ ಅಲ್ಲಿ ನಗರ ಪಾಲಿಕೆಯಲ್ಲಿ.
ಸಿಕ್ಕಿದೆ, ಬರ್ದಿದ್ರೆ ನಾವೆಲ್ಲ ಹೋಗಿ ಮಾತಾಡ್ತೇವೆ, ಅವರು ಬರ್ದಿದ್ರೆ ನಾವೆಂತ ಮಾಡ್ಲಿಕ್ಕಾಗ್ತದೆ?
ಎಂತ ಮಾತಾಡಿ ಆಗದಿದ್ರೆ ಮತ್ತೆ ನೀವೆಂತ ಕೇಳುದು? ಒಂದು ಜನಪ್ರತಿನಿಧಿ ಮಾತಾಡಿದ್ದು ಕೇಳದಿದ್ರೆ ಮತ್ತೆ ಏನಕ್ಕೆ ಎಂತ ಕೇಳುದು ನಾನು?
ನಿಮ್ಗೆ ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಗೆ ಅಂಗಡಿ ಅಲರ್ಟ್ ಆಗಿ ನೀವು ಬರ್ದಿದ್ರೆ ನಿಮ್ಮ ತಪ್ಪ ನಮ್ಮ ತಪ್ಪ ಹೇಳಿ?
ನಿಮ್ಮ MLAಗೆ ಸಹ ಅಲ್ಲಿ ಮಾತಿಗೆ ಬೆಲೆ ಕೊಡುದಿಲ್ಲ, ನಿಮಗೂ ಬೆಲೆ ಕೊಡುದಿಲ್ಲ ಹೇಳುವಾಗ ಹಾಗಾದ್ರೆ ನೀವೆಲ್ಲ ಎಂತಕ್ಕೆ ಜನಪ್ರತಿನಿಧಿ?
ನಮ್ಗೆ ಬೆಲೆ ಕೊಡುದಲ್ಲ, ಅವರಿಗೆ ಇಲ್ಲಿ ವ್ಯಾಪಾರ ಆಗ್ತದೆ, ಕೂತ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದಾರೆ, ಅಲ್ಲಿ ಅಲರ್ಟ್ ಮಾಡ್ಕೊಂಡು ಬರ್ದಿದ್ದದ್ದು ಅವ್ರ ತಪ್ಪಲ್ಲ, ನಮ್ಮ ತಪ್ಪ? ಈಗ ನಿಮ್ಗೆ ಅಲರ್ಟ್ ಮಾಡಿ ನೀವು ಬರ್ದಿದ್ರೆ ನಿಮ್ಮ ತಪ್ಪ ನಮ್ಮ ತಪ್ಪ ಹೇಳಿ?
ನಾನು ಅವರು ಅಲ್ಲಿ ಕೂತ್ಕೊಳ್ಳಿ, ಅವರು ಮಾರ್ಗದಲ್ಲಿ ಬೀಳಲಿ, ನೀವು ತೆಗಿಲಿ, ನನಗೆ ಅದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇಲ್ಲ.
ನನಗೆ ಯಾಕೆ ಬೈಯುದು? ಅವರಿಗೆ ಬರ್ಬೇಕು, ಅವರು ನೋಡಿಮ್ಮ, ಅವರು ಬರ್ಬೇಕು, ಅವರು ಬರ್ದಿ ನಾವೆಂತ ಮಾಡ್ಲಿಕ್ಕೆ ಆಗ್ತದೆ?
ನನಗೆ ಈ ಲಿಸ್ಟಲ್ಲಿ ಕಟ್ಟಲ್ಲ.
ನೀವು ಕರೆ ಮಾಡುತ್ತಿರುವ ನಂಬರ್ ನೆಟ್ವರ್ಕ್ ಕವರೇಜ್ ಪ್ರದೇಶದಿಂದ ಹೊರಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ನಾವು ಅದನ್ನು ಮಾತಾಡಿದ್ದೇವೆ, ರೆವೆನ್ಯೂ ಇನ್ಸ್ಪೆಕ್ಟರ್ ಹತ್ರ ಹೇಳಿದ್ದೇವೆ. ಹೇಳುವಾಗ ಅವರು ನಮ್ಮ ಮಾತು ಕೇಳುವುದಿಲ್ಲ. ಮತ್ತೆ ಅವರು ರೆಂಟಿಗೆ ಕೊಟ್ಟಿದ್ದಾರೆ, ಜನರು ಬರಲಿಕ್ಕೆ ಕೇಳ್ತಾ ಇಲ್ಲ, ಅವರದ್ದು ಡೆಪಾಸಿಟ್ ಉಂಟು, ಹಾಗೆ ಬರುವುದಿಲ್ಲ. ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವು ಮಾಡುವಾಗ ಅವರನ್ನೆಲ್ಲ ಎಬ್ಬಿಸ್ತಿದ್ದಾರೆ, ಆದರೂ ಇಲ್ಲಿ ಬರುವುದಿಲ್ಲ ಹೇಳುವಾಗ ನನ್ನ ವಾದ ಇಲ್ಲಿ 2019ಕ್ಕೆ ಉದ್ಘಾಟನೆಯಾಗಿ ನೀವೆಲ್ಲರಿಗೂ ದೊಡ್ಡ ದೊಡ್ಡ ಜನರಿಗೆ ಅಂಗಡಿಯನ್ನು ಕೊಟ್ಟಿದ್ದೀರಿ, ಅವರು ಇನ್ನೊಂದು ಬಾಡಿಗೆಗೆ ಯಾರಾದರೂ ಕೊಡಬಹುದಂತ ಕಾಯ್ತಾ ಇದ್ದಾರೆ. ನಾನು ಹೇಳುದು, ಯಾವನು ಇಲ್ಲಿ ಅಂಗಡಿ ಬಂದ್ ಮಾಡಿಟ್ಟಿದ್ದಾನೆ, ನಿಮಗೆ ಖಾಲಿಯಲ್ಲಿ ಡೆಪಾಸಿಟ್ ಇಟ್ಕೊಂಡು ರೆವೆನ್ಯೂ ಇನ್ಸ್ಪೆಕ್ಟರ್ ಅವರು ನೀವು ಖಾಲಿ ರೆವೆನ್ಯೂ ಮಾಡ್ಲಿಕ್ಕೆ ಹೊರಡುದಲ್ಲ, ನಗರದ ಶುಚಿತ್ವ ಮತ್ತು ಸುಂದರೀಕರಣ ಹೇಳುವಾಗ ಅವರನ್ನು ಇಲ್ಲಿ ತಂದು ಶಾಪಲ್ಲಿ ಕೂತ್ಕೊಳ್ಳಿಸ್ಬೇಕು. ರೆವೆನ್ಯೂ ಇನ್ಸ್ಪೆಕ್ಟರ್ ಅವರ ಕರ್ತವ್ಯ. ಅವರು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವುದಾದ್ರೆ ಅವರನ್ನು ಇಲ್ಲಿ ತಂದು ನಿಲ್ಲಿಸಬೇಕು, ಅವರನ್ನು ಇಲ್ಲಿಂದ ಎಬ್ಬಿಸಬೇಕು. ಇಲ್ಲದಿದ್ರೆ ನೀವು ಅವರು ಬಾಡಿಗೆನೂ ಕೊಡುದಿಲ್ಲ, ಖಾಲಿ ಡೆಪಾಸಿಟ್ ಕೊಟ್ಟು ಅಲ್ಲಿ ಕೂತ್ಕೊಳ್ಳುವುದಾದ್ರೆ ಯಾರು ಬಡವರಿದ್ದಾರೆ ಇಲ್ಲಿ ಬಂದು ವ್ಯಾಪಾರ ಮಾಡ್ಲಿಕ್ಕೆ ರೆಡಿ ಇದ್ದಾರೆ, ತರಕಾರಿ ಮಾರುವವರ, ಮೀನ್ ಮಾರುವವರ ಎಲ್ಲರನ್ನು ಇಲ್ಲಿ ನೀವು ಅವರಿಗೆ ಕೊಟ್ರೆ ಮಾರ್ಕೆಟ್ ಸರಿಯಾಗಿ ಸ್ಟಾರ್ಟ್ ಆಗ್ತದೆ, ಎಲ್ಲರೂ ಬರ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಾರ್ಪೊರೇಟರ್ ಹತ್ರ ಕೇಳುವಾಗ ಇವಳು ಒರಟತನದ ಮಾತಾಡುದು. ನಾನು ಕಾರ್ಪೊರೇಟರ್ ಅಂತ ಗೌರವ ಕೊಡುವುದನ್ನು ಇವತ್ತು ಅವಳು ಇವಳು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಸಾಮಾನ್ಯ ಒಂದು ಜನರ ಹತ್ರ ಇವರು ಯಾವ ರೀತಿ ಮಾತಾಡ್ತಾರೆ, ನಾನು ಕೇಳುವಾಗ ನೀವು ಹೋಗಿ ಅವರ ಹತ್ರ ಮಾತಾಡಿ ಅಂತ ಹೇಳುವಾಗ ಈ ಜನಪ್ರತಿನಿಧಿ ಯಾಕೆ ಪ್ರತಿಯೊಂದು ಸಮಸ್ಯೆಯನ್ನು ನಾವೇ ಹೋಗಿ ಕಮಿಷನರಿಗೆ, ನಾವೇ ಹೋಗಿ ಕಂದಾಯ ಇಲಾಖೆ ಇನ್ಸ್ಪೆಕ್ಟರ್ಗೆ, ಆರೋಗ್ಯದವನಿಗೆಲ್ಲ ತೋರಿಸುವುದಾದ್ರೆ ಇವರು ಎಂತ ಕರ್ಮಕ್ಕೆ ಇರುದಾ? ಇವರು ಕರ್ಮಕ್ಕೆ ಇರುದಾ? ಇವರ ಪಂಚವಾರ್ಷಿಕ ಯೋಜನೆಯಲ್ಲಿ ಇವರು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿಕೊಂಡು ಕೂತಿದ್ದಾರಲ್ಲ, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿಕೊಂಡು ಕೂತ್ಕೊಂಡು ಇವರು ಎಣಿಸ್ಬೇಕು ತಾವು ಯಾವ ಮೂಲದಿಂದ ಬಂದವರು, ತಾನು ಒಂದು ತರಕಾರಿ ಮಾರ್ಕೊಂಡು ಅಂಗಡಿ ಮಾಡ್ಕೊಂಡು ಬಂದವಳು, ಈ ಬೀದಿ ಬದಿ ವ್ಯಾಪಾರಸ್ಥರ ಕಷ್ಟ ಎಷ್ಟು ಅಂತ ನೋಡಬೇಕು. ನಾನು ಬೀದಿ ಬದಿ ವ್ಯಾಪಾರಸ್ಥರನ್ನು ತೆರವು ಮಾಡುವುದಕ್ಕೆ ಹೇಳುವುದಲ್ಲ, ಆದ್ರೆ ವ್ಯವಸ್ಥೆ ಹೇಳಿದ್ರಲ್ಲ, ಮೊನ್ನೆ ಸಹ ಮೇಡಮ್ ಹೇಳಿದ್ರು ಮಾರ್ಕೆಟ್ ಅಲ್ಲಿ ಸುಸಜ್ಜಿತವಾದ ವ್ಯವಸ್ಥೆ ಮಾಡಿದ್ದೇವೆ ಅಂತ. ಈ ವ್ಯವಸ್ಥೆ ಯಾರಿಗೆ? ಇಷ್ಟು ಕೋಟಿ ಮಾರ್ಕೆಟ್ ಕಟ್ಟಿಕೊಂಡು ನಂತರ ಇಲ್ಲಿ ಯಾರು ಬರುವುದಿಲ್ಲ ಹೇಳುವಾಗ ಈ ಒಂದು ಜನಪ್ರತಿನಿಧಿಗೆ ಸಾಮಾನ್ಯ ಒಂದು ಮಾರ್ಕೆಟ್ ಅನ್ನು ನೋಡಿಕೊಳ್ಳುವ ಯೋಗ್ಯತೆ ಇಲ್ಲದಿದ್ರೆ ಇವರಿಗೆ ನೀವು ಯಾಕೆ ಓಟ್ ಹಾಕಿ ಕಳಿಸ್ತಿದ್ದೀರಿ? ಜನರ ಪ್ರಾಬ್ಲಮ್ ಅನ್ನು ಇವರು ಅಲ್ಲಿ ಕೌನ್ಸಿಲ್ ಅಲ್ಲಿ ಮಾತಾಡಬೇಕು ವಿನಃ ಇವರಲ್ಲಿ ಹೋಗಿ ಯಾವುದ ಒಬ್ಬನ ಕ್ಯಾಬಿನಲ್ಲಿ ಕೂತ್ಕೊಂಡು ಚಾ ತಿಂಡಿ ತಿಂದುಕೊಂಡು ಇವರು ಟೂರಿಗೆ ಹೋಗ್ಕೊಂಡು ಪಿಕ್ನಿಕ್ ಮಾಡಿಕೊಂಡು ಇವರು ಆಟಿಡೊಂಜಿ ಕಾರ್ಯಕ್ರಮ ಮಾಡಿಕೊಂಡು ಇವಳು ಉಪಮೇಯರು ಆಗಿದ್ದ ಒಮ್ಮೆ ಸುಮಂಗಲ ಉಪಮೇಯರ್ ಆಗಿದ್ದು ಒಂದು ಜವಾಬ್ದಾರಿ ಗೊತ್ತಿಲ್ಲ. ನೀವು ಹೋಗಿ ಮಾಡ್ಬೇಕು ಹೇಳಿದ್ರೆ ನಾನು ಸೋಷಿಯಲ್ ವರ್ಕರ್ ಮಾಡ್ತೇನೆ, ನೀವು ಇಲ್ಲಿ ಕಂದಾಯ ಇಲಾಖೆಯವರು, ನಾನು ಕೇಳಿದೆ ಈಗ MLAಗೆ ಹೇಳಿಲ್ಲ, ಭರತ್ ಶೆಟ್ಟಿಗೆ ಹೇಳಿ ಆಯ್ತು, ಯಾರ ಮಾತು ಕೇಳುದಿಲ್ಲ ಹೇಳಿದ್ರೆ MLA ಇಲ್ಲಿ ಎಂತಕ್ಕೆ ಇರುದು? MLA ಆಗ್ಲಿ ಮೇಯರ್ ಆಗ್ಲಿ ಕಾರ್ಪೊರೇಟರ್ಗಳಾಗಿ ಎಂತಕ್ಕೆ ಇರುದು? ನಿಮಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ, ಒಂದು ಅಧಿಕಾರಿ ಹತ್ರ ಕ್ವಶನ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ನಮ್ಮನ್ನು ಹೋಗಿ ಮಾತಾಡಿ ಅಂತ ಹೇಳುದಾದ್ರೆ, ನಾವು ಬಂದಿದ್ದೇವೆ ಮಂಗಳೂರು ನಗರ ಪಾಲಿಕೆಯಲ್ಲಿ ಪ್ರತಿಯೊಂದನ್ನು ನಾವು ಪ್ರಶ್ನೆ ಮಾಡಿದ್ದೇವೆ, ಇನ್ನೂ ಮಾಡ್ತೇವೆ. ನಿಮ್ಮ ಯೋಗ್ಯತೆ ಏನು? ಜನಪ್ರತಿನಿಧಿಗಳು ನಿಮ್ಗೆ ಆಗದಿದ್ರೆ ನೀವು ಇಳೀರಿ ಅಲ್ಲ. 5 ವರ್ಷ ಯಾವ್ದ್ಯಾವ್ದು ಹಣ ಮಾಡಿಕೊಂಡು ಲೂಟಿ ಹೊಡೆದು ನೀವು ಪಂಚವಾರ್ಷಿಕ ಯೋಜನೆ ಮಾಡಿಕೊಂಡು ನಿಮ್ಮ ಹಣ ಯಾರ್ದ ಜನರ ಟ್ಯಾಕ್ಸ್ ಇದು ಹಣದಿಂದ ನೀವು ಕೊಳ್ಳೆ ಹೊಡೆದು ನೀವು ಐಷಾರಾಮಿ ಮನೆಗಳಲ್ಲಿ ಕೂತು ನೀವು ಮಾತಾಡ್ತೀರಲ್ಲ, ಇದು ಉತ್ತರ ಅಲ್ಲ ಸುಮಂಗಲ. ನೀವು ಕಾರ್ಪೊರೇಟರ್ ಆದ್ಮೇಲೆ ನಮ್ಮ ಹತ್ರ ನೀವೀಗ ಮಾತಾಡುವವರು ಸಾಮಾನ್ಯ ಜನರು ಒಮ್ಮೆ ನಿಮ್ಮ ಹತ್ರ ಬಂದ್ರೆ ಯಾವ ರೀತಿ ಸ್ಪಂದನೆ ಕೊಡ್ತೀರಿ? ಯಾವುದೋ ಒಂದು ರಿಸರ್ವೇಶನ್ ಅಲ್ಲಿ ನೀವು ಉಪಮೇಯರ್ ಆಗಿದ್ದ ವಿನಃ ನಿಮ್ಮ ಯೋಗ್ಯತೆಯಿಂದ ನಿಮ್ಮನ್ನು ಮೇಯರ್ ಮಾಡಲಿಲ್ಲ. ನಮ್ಮ ಹಣೆ ಬರದಲ್ಲಿ ಇಲ್ಲಿ ರಿಸರ್ವೇಶನ್ ಒಂದೊಂದು ಜಾತಿಗೆ ಬರುವಾಗ ನಿಮ್ಮನ್ನಲ್ಲಿ ಜನರಲ್ ಅಂತ ಮಾಡಿದ್ದಾರೆ, ಹಾಗೆ ಉಪಮೇಯರ್ ಆದಿರಿ, ಅದು ಯೋಗ್ಯತೆ ಇಲ್ಲ, ಆ ಸ್ಥಾನಕ್ಕೆ ಅರ್ಹತೆ ಇಲ್ಲ. ನಿಮ್ಗೆ ಒಂದು ಕನಿಷ್ಠ ಜನಪ್ರತಿನಿಧಿಯಾಗಿ ಹೇಗೆ ಮಾತಾಡಬೇಕು ಎನ್ನುವ ಒಂದು ಸಂಸ್ಕಾರ ಇಲ್ಲದ ನೀವು ಮಹಿಳಾ ಕಾರ್ಪೊರೇಟರ್ ಹೇಳುವುದಕ್ಕೆ ಮಹಿಳೆಯರಿಗೆ ನಾಚಿಕೆ ಆಗ್ತಾ ಉಂಟು. ಇಂಥ ಜನಪ್ರತಿನಿಧಿಯನ್ನು ಜನರು ಆಯ್ಕೆ ಮಾಡ್ತಾ ಇದ್ದಾರಲ್ಲ, ಯಾವುದೇ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡದ ಒಂದು ಜನಪ್ರತಿನಿಧಿಯನ್ನು ನೀವು ಆಯ್ಕೆ ಮಾಡ್ತೀರಲ್ಲ, ಇವರನ್ನೆಲ್ಲ ಮನೆಗೆ ಬರುವಾಗ ಒಡೆದು ಓಡಿಸಿ, ಯಾವುದೇ ಉಪಕಾರ ಇಲ್ಲದವರನ್ನು ಒಡೆದು ಓಡಿಸಿ. ಇವರದು ಟರ್ಮ್ ಮುಗೀತದೆ, ರಿಸರ್ವೇಶನ್ ಕೋಟದಲ್ಲಿ ಇವರಿಗೊಂದು ಸೀಟು ಕೊಟ್ಟಿದ್ದಾರೆ, 5 ವರ್ಷ ಎಷ್ಟು ಕೊಳ್ಳೆ ಹೊಡಿಬೇಕು ಅದನ್ನು ಹೊಡೆದು ಇವರು ಹೋಗ್ತಾರೆ. ಫಸ್ಟ್ ನಾನು ಮಹಾನಗರ ಪಾಲಿಕೆ ಮೇಯರಿಗೆ ಸುಧೀರ್ ಕಣ್ಣೂರಿಗೆ ಹೇಳಿದು, ನಿಮ್ಮ ಮಹಿಳಾ ಕಾರ್ಪೊರೇಟರ್ಗೆ ಹೇಗೆ ಮಾತಾಡ್ಬೇಕಂತ ಕಲಿಸಿ. ಅವಳಿಗೆ ಫಸ್ಟ್ ಪಬ್ಲಿಕ್ ಅಲ್ಲಿ ವ್ಯವಹಾರ ಮಾಡಬೇಕು. ನಾನು ಉದ್ದಟತನ ಮಾತಾಡಿದ್ರೆ, ಸೋಷಿಯಲ್ ವರ್ಕರ್ ಹತ್ರ ಮಾತಾಡಿದ್ರೆ ದೊಡ್ಡ ಜನ ಅಂತಲ್ಲ. ನಿಮ್ಮ ಹಣೆ ಬರ ಮಹಾನಗರ ಪಾಲಿಕೆಯಲ್ಲಿ ಸಹ ಬಂದು ತೋರಿಸಿದೆಲ್ಲ, ಇಡೀ ಟಾಯ್ಲೆಟ್ನ ಹಣೆ ಬರ, ನಿಮ್ಮ ಶುಚಿತ್ವದ ಹಣೆ ಬರ ಈಗ ಸರಿ ಮಾಡ್ತಾ ಇದ್ದೀರಲ್ಲ. ಎಲ್ಲ ವಾರ್ಡಿನ ಕಾರ್ಪೊರೇಟರ್ಗೆ ಹೇಳಿ, ನಮ್ಮ ಮನೆ ಶುಚಿತ್ವಕ್ಕೆ ನಮ್ಮ ಮನೆಗೆ ನಾವು ಬರುವುದಿಲ್ಲ. ಪಬ್ಲಿಕ್ ಒಂದು ಮಾರ್ಕೆಟ್ ಅನ್ನು ನಿಮ್ಗೆ ಉಪಯೋಗ ಮಾಡುವ ಯೋಗ್ಯತೆ ಇಲ್ಲದವರು ಇಷ್ಟೆಷ್ಟು ಕೋಟಿ ಕಟ್ಟಿ ಇಲ್ಲಿ ಎಲ್ಲ ಪಾಳು ಬಿದ್ದಿದೆಲ್ಲ, ಪಾಳು ಬಿದ್ದಿದೆಲ್ಲ. ಸ್ವಲ್ಪ ಬುದ್ಧಿ ಹೇಳಿ ನಿಮ್ಮ ಕಾರ್ಪೊರೇಟರ್ಗೆ, ನಾವಿದನ್ನು ಮಾಡ್ತೇವೆ, ನಮಗೆ ಯಾವ ಕಂದಾಯ ಇನ್ಸ್ಪೆಕ್ಟರ್ನ ಪರ್ಮಿಷನ್ ಬೇಡ, ನಿಮ್ಮ ಅಗತ್ಯ ಇಲ್ಲ. ಯಾವ ಪಾಪದವರು ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ, ಯಾವನದೇ ಡೆಪಾಸಿಟ್ ಇರಲಿ, ಇಲ್ಲಿ ತಂದು ನಾವು ವ್ಯಾಪಾರ ಮಾಡಿಸ್ತೇವೆ. ನೀವು ತಾಕತ್ತಿದ್ರೆ ನಿಲ್ಲಿಸಿ. ನೀವು ಇಲ್ಲಿ ಬಂದು ಅಂಗಡಿ ಕೊಟ್ಟು ಕೂತ್ಕೊಳ್ಳುದಿಲ್ಲ ಅಂತ ಹೇಳ್ತೀರಲ್ಲ, ನೀವು ಇದನ್ನು ಎಷ್ಟು ಮೇಂಟೈನ್ ಮಾಡ್ತಿದ್ದೀರಿ? ಇಲ್ಲಿ ನೋಡಿ, ಎಲ್ಲ ಇಲ್ಲಿ ಕಸಗಳು ಇದರ ಅಡಿಯಲ್ಲಿ ನೋಡಿ, ನೋಡಿ ಇಲ್ಲಿ ನಗರ ಪಾಲಿಕೆಯಲ್ಲಿ ಶುಚಿತ್ವ ಅಂತ ಬೇಕಾದಷ್ಟು ಜನರ ಗ್ಯಾಂಗ್ ಉಂಟಲ್ಲ ನಿಮ್ಗೆ ಶುಚಿತ್ವ ಅದು. ಇಲ್ಲಿ ನೋಡಿ ಸಿಮೆಂಟ್ ಅಲ್ಲ, ಸುಮಂಗಲ ಒಮ್ಮೆ ಬಂದು ನೋಡ್ಬೇಕು. ಇದರ ಕೆಳಗೆ ನಿಮ್ಮ ಮನೆ ಉಂಟಲ್ಲ ಬಂಗ್ಲೆ, ಇದರ ಕೆಳಗೆ ನಿಮ್ಮ ಮಾರ್ಕೆಟಿನ ಹಿಂದೆ ನಿಮ್ಮ ಬಂಗ್ಲೆ ಉಂಟಲ್ಲ, ಇಲ್ಲಿ ಬಂದು ಒಮ್ಮೆ ನೋಡಿ ಅದನ್ನು ಹೇಗೆ ಶುಚಿತ್ವ ಇಡ್ತೀರಿ, ಮಾರ್ಕೆಟ್ ಹೇಗೆ ಶುಚಿತ್ವ ಇಡ್ತೀರಿ, ಇಲ್ಲಿ ಯಾರು ಬಂದು ಕೂತ್ಕೊಳ್ಬೇಕು? ಈ ಕಟ್ಟಡ ಪಾಳು ಬಂಗಲೆ ಹೇಗೆ ಬಿತ್ಕೊಳ್ತಾ ಉಂಟಲ್ಲ, ಯಾರಿಗೋಸ್ಕರ ನೀವು ಮಾಡಿದ್ದು? ಅಥವಾ ನಾಳೆ ನಿಮಗೆ ಆಗ್ತದೆ ಈ ಕಟ್ಟಡ? ನೀವೀಗ ನಗರ ಪಾಲಿಕೆಯಲ್ಲಿ ಕಾರ್ಪೊರೇಟರ್ ಆಗಿ ನಿಂತು ಮುಂದಿನ ದಿನಗಳಲ್ಲಿ ಇದರಲ್ಲಿ ಯಾರು ಬರದಿದ್ರೆ ನಾನು ಅದನ್ನು ತಗೊಳ್ಳುವಂತ ಉಂಟ ನಿಮ್ಮ ಲೆಕ್ಕಾಚಾರ? ನಿಮ್ಮ ಮನೆಯನ್ನು ನೋಡಿ, ಹಿಂದಿನ ಬಾಗಿಲಿಂದ ನೋಡಿ ಎಷ್ಟು ದೊಡ್ಡ ಮನೆ ಉಂಟು ಅಂತ, ಹೇಗೆ ಮೇಂಟೈನ್ ಮಾಡ್ತೀರಿ? ಇದನ್ನು ಸ್ವಲ್ಪ ಮಾರ್ಕೆಟ್ ಕಡೆ ಗಮನ ಕೊಡಿ, ಗಮನ ಕೊಡಿ. ಈಗ ಎಲ್ಲ ನೋಡಿ ಇದು ಹೋಗ್ತಾ ಉಂಟಲ್ಲ, ಇದು ಯಾರ ಟ್ಯಾಕ್ಸ್ ಇಂದ ನೀವು ಮಾಡ್ತಾ ಇದ್ದೀರಿ? ಇನ್ನೊಮ್ಮೆ ಇದನ್ನು ಅದ್ದು ಬದ್ದು ಮಾಡುವಾಗ ಅದರಲ್ಲಿ ಸಹ ಕಮಿಷನ್ ತಗೊಳ್ಳಿಕ್ಕೆ ಲೂಟಿ ಹೊಡಿಲಿಕ್ಕೆ ಕಾಯ್ತಿದ್ದೀರಾ? ನೋಡಿ ಒಮ್ಮೆ ಬಂದು ಮನೆಯಲ್ಲಿ ಕಾರ್ಪೊರೇಷನ್ ಅಲ್ಲಿ ಹೇಗೂ ಚಹಾ ಕುಡ್ದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಕ್ಲೀನ್ ಮಾಡಿಸಿ. ಇದು ನೋಡಿ ಕಟ್ಟಡದಲ್ಲಿ ಇದೊಂದು ಬಾಗಿಲು ಓಪನ್ ಮಾಡಿದ್ರೆ ಇದು ಡ್ರೈನೇಜ್, ಇದು ಪೈಪ್ ಲೈನ್ ಹೋಗ್ಲಿಕ್ಕೆ ಅಂತ ಇದೇ. ಈಗ ಎಲ್ಲ ನೋಡಿ ಎಲ್ಲ ಕಟ್ಟಾಗಿದೆ. ಇಲ್ಲಿ ಮಿನಿ ಯಾವುದೋ ಮಕ್ಕಳು ಮಿನಿ ಬಿಲ್ಡಿಂಗ್ ಹತ್ತಿ ಬಂದು ಏನಾದ್ರೂ ಇಣುಕ್ಲಿಕ್ಕೆ ಹೋದ್ರೆ, ಇದ್ರ ಒಳಗೆ ಹೋದ್ರೆ ಮಕ್ಕಳು ಮೇಲೆ ಬರ್ಲಿಕ್ಕಿಲ್ಲ, ಮಕ್ಕಳೆಲ್ಲ ದೊಡ್ಡವರು ಯಾರು ಬಿದ್ರು ಮೇಲೆ ಬರ್ಲಿಕ್ಕಿಲ್ಲ. ನೋಡಿ ಕಣ್ಣು ಬಿಡಿಸಿ ನೋಡಿ, ಸುಮಂಗಲ ಕಾರ್ಪೊರೇಟರ್ ಒಮ್ಮೆ ಬಂದು ಇದ್ರಲ್ಲಿ ಇಣುಕಿ ಅಥವಾ ಕೆಳಗಿಳಿದು ನೋಡಿ ಇದರಲ್ಲಿ ಏನಾಗ್ತಾ ಉಂಟಂತ. ಮಾರ್ಕೆಟ್ನ ಕಟ್ಟಡದಲ್ಲಿ 2-3 ಫ್ಲೋರ್ ಮಾಡಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಲಾಸ್ಟ್ ಫ್ಲೋರ್ ಅಲ್ಲಿ ಒಂದು ಹಾಲ್, ಇಲ್ಲಿ ಹಾಲ್, ಇದು ಯಾವುದಕ್ಕೆ ಬಳಕೆ ಆಗ್ತದೆ ಏನು ಗೊತ್ತಿಲ್ಲ. ಕನಿಷ್ಠ ಯಾವುದಾದ್ರೂ ಮಕ್ಕಳಿಗೆ ಏನಾದ್ರೂ ಒಂದು ತರಬೇತಿ ಕೇಂದ್ರವ ಅಥವಾ ಫ್ರೀ ಯಾರಾದ್ರೂ ಒಂದು ಮಕ್ಕಳಿಗೆ ಆಕ್ಟಿವಿಟೀಸ್ ಮಾಡೋದು ಅದಕ್ಕಾದ್ರೂ ಕೊಡಿ ಅಲ್ಲ. ಒಂದು ಟಾಯ್ಲೆಟ್ ಬಾತ್ರೂಮ್ ಅಲ್ಲಿ ಕರೆಕ್ಟಾಗಿ ನೀರಿಲ್ಲ, ಮೇಂಟೆನೆನ್ಸ್ ಇಲ್ಲ. ಕೋಟಿ ಕೋಟಿ ಖರ್ಚು ಮಾಡಿ ಇಂಥ ಎಲ್ಲ ಹಾಲ್ಗಳನ್ನು ಕಟ್ಟಿ ಇಟ್ಟು ಒಂದು ವಾರ್ಡಿದು ಕಾರ್ಪೊರೇಟರಿಗೆ ಒಂದು ಕಮಿಷನರ್ ಹತ್ರವ ಅಥವಾ ಕಂದಾಯದವನ ಹತ್ರ ಮನವಿ ಮಾಡ್ಕೊಂಡಾದ್ರೂ ನೀವು ಬಾಡಿಗೆ ಕೊಡುದಿಲ್ಲ, ಇದನ್ನು ಯಾವುದು ಉಪಯೋಗ ಮಾಡುದಿಲ್ಲ. ಕನಿಷ್ಠ ಒಂದು ಜನಸಾಮಾನ್ಯರಿಗಾದ್ರೂ ಇದೊಂದು ಬಳಕೆ ಆಗ್ಲಿ ಅಲ್ಲ. ಎಲ್ಲಿಯಾದ್ರೂ ಉಂಟಾ ನಿಮ್ಮ ಯೋಗ್ಯತೆಗೆ? ಯಾವುದೇ ಕಟ್ಟಡದಲ್ಲಿ ಯೋಜನೆಗಳು ಹೇಳ್ತೀರಿ ನೀವು, ಬೇಕಾದಷ್ಟು ಯೋಜನೆಗಳು ಬರ್ತಾ ಉಂಟು, ಜನರಿಗೆ ಮುಟ್ಟುದಿಲ್ಲ. ಒಂದು ವಾರಕ್ಕೊಮ್ಮೆ ಕಾರ್ಪೊರೇಟರ್ ಅವರು ಬಂದು ನಿಮ್ಮ ಚೇಲಗಳನ್ನೆಲ್ಲ ಕೂತ್ಕೊಳ್ಳಿಸಿ, ಇಲ್ಲಿ ಏನೆಲ್ಲ ಬೆನಿಫಿಟ್ ಸಿಗ್ತದೆ ಅದನ್ನು ಮಾಡಿಸಿ.
ಅದನ್ನು ಮಾಡಿಸಿ, ಅದಕ್ಕಾದ್ರೂ ಒಂದು ಬಳಕೆ ಆಗ್ಲಿ. ಹಾಲ್ ಖಾಲಿ ಪಾಳು ಬಂಗ್ಲೆಯಾಗಿ ಬಿಟ್ಟು ಹೋಗಿದ್ದೀರಲ್ಲ ನೀವು, ಇದನ್ನಾದ್ರೂ ಮಾಡಿಸಿ, ಜನರ ಸೇವೆಗಾದ್ರೂ ಇದನ್ನು ಮಾಡಿಸಿ ಅಂತ ಹೇಳುದು. ಅಥವಾ ಯಾರಿಗಾದ್ರೂ ಕ್ಲಾಸಸ್ ಕೊಡಿ. ಎಷ್ಟೋ ಯೋಜನೆಗಳು ಪಾಳು ಬಿದ್ದಿದೆ, ಒಬ್ಬನಿಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಕನಿಷ್ಠ ಒಂದು ಮಾಹಿತಿ ಕೇಂದ್ರ ಮಾಡಿ. ಕೆಲಸ ಇಲ್ಲದೆ ಎಷ್ಟೋ ಹುಡುಗ ಹುಡುಗಿಯರಿದ್ದಾರೆ, ಅವರಿಗೊಂದು ಸಂಬಳ ಕೊಡಿಸಿ 4 ಚೇರ್ ಟೇಬಲ್ ಹಾಕಿ ಜನರಿಗೆ ಉಪಯೋಗಕ್ಕಾದ್ರೂ ಮಾಡಿ ಇದನ್ನು. ಖಾಲಿ ಕಾರ್ಪೊರೇಟರ್ ಸುತ್ತಾಡುದಲ್ಲ, 4 ಸುತ್ತ ಮೇನ್ ರೋಡಲ್ಲಿ ಸೀದಾ ಹೋಗುದಲ್ಲ, ಎಲ್ಲ ಕಡೆಗೆ ಹೋಗಿ. ಇದು ಮೇನ್ ರೋಡಲ್ಲೇ ಉಂಟು. ಒಮ್ಮೆ ಮನೆಯಿಂದ ಇಳಿದು ಬರೋಗಿ ಕಟ್ಟಡದ ಒಳಗೆ ಬರಬೇಕು ಕಾರ್ಪೊರೇಟರ್. ಮೇಲ್ಗಡೆ ಬಂದೇವೆ ಟೆರೇಸಿಗೆ, ಅಲ್ಲಿ ನೋಡಿ ಕರ್ಮ ಬಾಗಿಲು. ಇದು ಯಾರು ತಿಂದದ, ಇಲಿ ತಿಂದದ, ಹೆಗ್ಗಣ ತಿಂದದ? ಇವರು ಹೋಗ್ತಾ ಇದ್ದಾರಲ್ಲ ಮೇಯರ್ ಅವರೇ, ಸುಧೀರ್ ಕಣ್ಣೂರ್, ಇಲ್ಲಿ ನೋಡಿ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೇಳ್ತಿದ್ದೀರಲ್ಲ ನಾವು ಇಲಿ ಬರ್ತದೆ, ಹೆಗ್ಗಣ ಬರ್ತದೆ, ರೋಡ್ ಬದಿಯಲ್ಲಿ ಸ್ವಚ್ಛತೆ ಇಲ್ಲ ಅಂತ. ನಿಮ್ಮ ಬಿಲ್ಡಿಂಗಿಗೆ ಈಗ ಯಾರು ಬೀದಿ ಬದಿಯವರು ಬಂದು ತಿನ್ನುದಾ? ಅಲ್ಲಿದು ಹೆಗ್ಗಣ ಬಂದು ತಿನ್ನುದಾ? ನೀವು ಹೇಳ್ತೀರಲ್ಲ, ಎಲ್ಲ ನೋಡಿ ಇಲ್ಲಿ ಈ ಬಾಗಿಲು ನೋಡಿ, ಎಲ್ಲ ಹೋಗಿದಾರಾ? ಎಲ್ಲ ಹೋಗಿದೆ. ಇನ್ನೊಂದು ಟೆಂಡರ್ ಹಾಕಿ ಹಣ ಮಾಡ್ಲಿಸ್ಲಿಕ್ಕೆ ಹೊರಟಿದ್ದೀರಾ? ನೀವು ಹೇಳ್ತೀರಲ್ಲ ಎಲ್ಲಿ ಒಳ್ಳೆ ವ್ಯಾಪಾರ ಮಾಡ್ತಾರೆ, ಎಲ್ಲ ಒಳ್ಳೆ ಸಾಮಾನುಗಳುಂಟು, ಡಿ ಮಾರ್ಟಿಗೆ ಎಲ್ಲರೂ ಹೋಗ್ತಾರೆ, ನಾವು ಝೋನ್ ಮಾಡಿ ಕೊಟ್ರೆ ಎಲ್ಲರೂ ಹೋಗ್ತಾರೆ ಅಂತ ಹೇಳ್ತೀರಲ್ಲ ನೀವು. ಡಿ ಮಾರ್ಟಿಗೆ ಹೋಗುವಾಗೆ ಇದು ನಗರದ ಹೃದಯ ಭಾಗದ ಪೊಲೀಸ್ ಸ್ಟೇಷನ್ ಹತ್ರ ಉಂಟು ಮಾರ್ಕೆಟ್, ಕಾವೂರ್ ಮಾರ್ಕೆಟ್. ತರಿಸಿ ಅಲ್ಲ ಎಲ್ಲರನ್ನು ಇಲ್ಲಿ. ಯಾವನವನಿಗೆ ಬಾಡಿ ಕೊಟ್ಟು ಅವನು ದೂರ ಕೂತಿದ್ದೀನಲ್ಲ, ನೀವೇನ್ ಹೇಳ್ತೀರಿ? ಕಂದಾಯ ನಿಮಗೆ ಇನ್ಕಮ್ ಬಂದ್ರೆ ಸಾಕು ಅಂತ ಕಂದಾಯ ಅಧಿಕಾರಿಗಳು ಯಾವನವನಿಗೆ ಬಾಡಿ ಕೊಟ್ಟು ಡೆಪಾಸಿಟ್ ಇಟ್ಕೊಂಡು ಯಾರು ಇಲ್ಲಿ ಬರದಾಗೆ ಕಟ್ಟಡ ಪಾಳು ಬಿದ್ದು ಹಾಳಾಗ್ತಾ ಉಂಟಲ್ಲ. ನಾಳೆ ನಿಮ್ಗೆ ಇನ್ಕಮ್ ಬರ್ಬೋದಂತ ಯಾವನ ಪಾಕಿಸ್ತಾನದವನ ಬಾಂಗ್ಲಾದವನ ಬಂದು ನಾಲ್ಕು ನಾಲ್ಕು ಅಂಗಡಿ ಕೊಟ್ರೆ ಅಂಗಡಿ ಹಣ ಸಿಗ್ತದಂತ ಅಂಗಡಿ ಕೊಡ್ಲಿಕ್ಕೆ ರೆಡಿ ಇದ್ದೀರಾ? ಕಳಿಸಿ ಇಲ್ಲಿ ಡಿಮಾರ್ಟಿಗೆ ಅಲ್ಲ, ನಿಮ್ಮ ಮಾರ್ಕೆಟ್ ಉಂಟಲ್ಲ, ಎಷ್ಟು ಪಾಪದವರು ಮೊನ್ನೆ ಕೆಲವು ಹೆಂಗಸರನ್ನು ಎಬ್ಬಿಸಿದ್ದೀರಲ್ಲ, ಎಲ್ಲರನ್ನು ತಂದು ಇಲ್ಲಿ ತರಕಾರಿ ಮಾರಿಸ್ಲಿಕ್ಕೆ ಕುತ್ಕೊಳ್ಳಿ, ತನ್ನಷ್ಟಕ್ಕೆ ಜನರು ಬರ್ತಾರೆ, ನೀವು ಕುತ್ಕೊಳ್ಳಿಸುವಾಗೆ ಮಾಡ್ಬೇಕು. ನೋಡಿ, ಇನ್ನೊಂದು ಟೆಂಡರ್ ಹಾಕಿದ್ರೆ ಬಾಗಿಲು ಎಲ್ಲ ಮಾಡಿ ಅದರಲ್ಲಿ ಇನ್ನು ಲಾಭ ಮಾಡ್ಲಿಕ್ಕೆ ಹೋಗ್ಬೇಡಿ. ಮೇಯರ್ ಅವರು ಬನ್ನಿ ಇಲ್ಲಿ, ಹೆಗ್ಗಣ ಎಲ್ಲಿ ಬರ್ತದೆ? ನಿಮ್ಮ ಮಾರ್ಕೆಟ್ ಕಟ್ಟಡಕ್ಕೆ ಬರ್ತಾ ಉಂಟಾ, ಬೀದಿಯಲ್ಲಿ ಹೆಗ್ಗಣ ಬರ್ತಾ ಉಂಟಾ, ಅಥವಾ ನಿಮ್ಮ ಕಾರ್ಪೊರೇಟರ್ಗಳು ಹೆಗ್ಗಣಗೆ ಎಲ್ಲ ಫಂಡನ್ನು ದೋಚ್ತಾ ಇದ್ದಾರೆ? ಒಂದು ನೋಡಿ, ಎಲ್ಲ ಲೆಕ್ಕ ತೆಗಿತೇವೆ ನಿಮ್ಮ ಹಣೆ ಬರಕ್ಕೆ. ನೋಡಿ ಅಲ್ಲಿ ಗೋಡೆ ಎಲ್ಲ ಒದ್ದೆ ಆಗಿದೆ, ಒಂದು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ. ಉಪಮೇಯರ್ ಆಗಿದ್ದಾರಂತೆ, ಯೋಗ್ಯತೆ ಇವರದು. ಬೇಸ್ಮೆಂಟ್ ಇದು ವೆಜಿಟೇಬಲ್ ತರಕಾರಿ ಮಾರುಕಟ್ಟೆ. ತರಕಾರಿ ಮಾರುಕಟ್ಟೆಯಿಂದ ಶಾಪ್ ನಂಬರ್ 1 ಇದು FL ಅಂದ್ರೆ ಫ್ಲವರ್ ಇರಬೇಕು, ಫ್ಲವರ್. ಇಲ್ಲಿ ಫ್ಲವರಲ್ಲಿ ಅಂಗಡಿ ಯಾರ್ದಂತ ಗೊತ್ತಿಲ್ಲ, ಹೀಗೆ ಮುಚ್ಚಿ ಉಂಟು, ಅದರೊಳಗೆ ಏನುಂಟಂತ ಗೊತ್ತಿಲ್ಲ. ವೆಜಿಟೇಬಲ್ ಅಂಗಡಿ ಎರಡಲ್ಲಿ ಏನಿಲ್ಲ, ಒಂದು ಮಣ್ಣೆಲ್ಲ ತುಂಬಿ ಬಲೆ ಎಲ್ಲ ತುಂಬಿ ಮೇಲೆ ನೋಡಿ ಏನಿಲ್ಲ. ಇದು ಸಹ ಲಾಕ್ ಹಾಕ್ಲಿಲ್ಲ. ಯಾರ ಅಂಗಡಿ ಕೊಡೋದಿದ್ರೆ ಲಾಕ್ ಹಾಕ್ಬೇಕು. ರಾತ್ರಿ ಇದ್ರೊಳಗೆ ಬಂದು ಯಾರು ಮಲಗಿದ್ರು ಏನು ಮಾಡಿದ್ರು ಗೊತ್ತಾಗ್ಲಿಕ್ಕಿಲ್ಲ. ವೆಜಿಟೇಬಲ್ ನಂಬರ್ 3 ನೋಡಿ, ಇದು ವೆಜಿಟೇಬಲ್ ನಂಬರ್ 4. ಇದರಲ್ಲಿ ಎಲ್ಲ ಡಂಪ್ ಮಾಡಿಟ್ಟಿದ್ದಾರೆ, ಇದು ಯಾರ್ದಂತ ಗೊತ್ತಿಲ್ಲ. ಎಲ್ಲ ಸಾಮಾನುಗಳು ಉಂಟು ಇದರಲ್ಲಿ ಎಲ್ಲ. 4 ಅಂಗಡಿ.
ನೋಡಿ, ಇವರು ಹೇಮಾವತಿ ಅಂತ ಇಲ್ಲೇ ಸ್ಥಳೀಯರು. ಪಾಪ ಈ ಅಂಗಡಿಯನ್ನು ನಾವೀಗ ತೋರಿಸಿದೆವು, ಇದು ಯಾರ ಡಂಪ್ ಮಾಡಿಟ್ಟಿದ್ದಾರಂತ. ಅವರದ್ದು ಇದು ಸಾಮಾನುಗಳು ಈ ಅಂಗಡಿಯಲ್ಲಿ. ಈ ಅಂಗಡಿಯಲ್ಲಿ ಅವರು ಅವರ ಸಾಮಾನು ಇಟ್ಟಿದ್ದಾರೆ. ಯಾಕೆಂದ್ರೆ ಅವರಿಗೆ ಇಲ್ಲಿ ಒಂದು ಬಾಡಿಗೆಗೊಂದು ಅಂಗಡಿ ಅವರು ತಗೊಂಡಿದ್ದಾರೆ. ಒಬ್ಬ ಕಿಶೋರ್ ಅಂತ, ಕಿಶೋರ್ನ ಅಂಗಡಿ. ಆದ್ರೆ ಇವರು ಒಳ ಬಾಡಿಗೆಗೆ ಏತ್ ಬಾಡಿಗೆ ಕೊರಂದುರಮ್ಮ 5,000 ಬಾಡಿಗೆ ಕೊಡ್ತಾ ಇದ್ದಾರೆ. ಈಗ ಇಲ್ಲಿದ್ದು ಒಂದು ವೀರರಾಣಿ ಒಂದು ಕಾರ್ಪೊರೇಟರ್ ಈಗ ನನ್ನ ಹತ್ರ ಹೇಳಿತು, ಯಾರೂ ಬಂದು ಕೂತ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಯಾರೂ ತಗೊಳ್ಳಿಕ್ಕೆ ರೆಡಿ ಇಲ್ಲ ಅಂತ. ಸುಮಂಗಲೆಗೆ ನಾನು ಹೇಳ್ತೇನೆ, ಇದೊಂದು ತಾಯಿ, ನಿನಗೆ ಕಣ್ಣು ಕಾಣುದಿಲ್ವಾ? ಈ ತಾಯಿ ಈಗ ಬಾಡಿಗೆ ಕೊಟ್ಟು ಯಾವ ಶಾಪಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದಾರೆ, ಅವರ ಸಾಮಾನು ಇಲ್ಲಿ ಇಟ್ಟಿದ್ದಾರೆ. ನಿನಗೆ ತಾಕತ್ತಿದ್ರೆ, ನೀನೊಂದು ಮಹಿಳಾ ಕಾರ್ಪೊರೇಟರ್ ಆದ್ರೆ, ನೀನೊಂದು ಮೇಯರ್ ಆಗಿದ್ದಾಳಾದ್ರೆ ಈ ಒಂದು ಶಾಪಲ್ಲಿ ಯಾವ್ದಾದ್ರು ಅವರಿಗೆ ಬಾಡಿಗೆ ಕೊಡಿಸು. ಯಾವನ್ಯಾವನಿಗೆ ಬಾಡಿಗೆ ಕೊಟ್ಟು ಆ ಒಳ ಬಾಡಿಗೆ ತಗೊಂಡು ಪಾಪ ಇವರು 5,000 ಕೊಟ್ಟು ಇದರಲ್ಲಿ ವ್ಯಾಪಾರ ಮಾಡುದಾದ್ರೆ ಎಷ್ಟೋ ಮೇಲೆಲ್ಲ ಕಟ್ಟಡಗಳಿಗೆ ಹೋದೆವು ನಾವು, ವಾಣಿಜ್ಯ ಕಟ್ಟಡಗಳಿಗೆ 3,500, 3,000ಕ್ಕೆಲ್ಲ ಯಾವ್ದಾವ್ದು ಸ್ವಸಹಾಯ ಸಂಘದವರೆಲ್ಲ ಮೀಟಿಂಗ್ ಮಾಡುವ ಆಫೀಸ್ ಕೊಟ್ಟಿದ್ದಾರೆ. ಪಾಪದ ಒಂದು ತಾಯಿಗೆ ನಿಮ್ಗೆ ಯೋಗ್ಯತೆ ಇಲ್ಲದವರೊಂದು ಶಾಪ್ ಕೊಡ್ಲಿಕ್ಕೆ, ನೀವು ಈ ತಾಯಿಗೆ ಇಲ್ಲಿ ಶಾಪ್ ಯಾವುದಾದ್ರೂ ಕೊಡದಿದ್ರೆ ಮಹಾನಗರ ಪಾಲಿಕೆ ಕಂದಾಯ ಅಧಿಕಾರಿಗಳಲ್ಲಿ, ಮೇಯರಲ್ಲಿ, ಸಂಬಂಧಪಟ್ಟ MLAಗಳಲ್ಲಿ, ಅಧಿಕಾರಿಗಳಲ್ಲಿ ಹೇಳುದು, ಈ ಕಟ್ಟಡದಲ್ಲಿ ನಾನು ಒಂದು ಕೋಣೆಯನ್ನು ಓಪನ್ ಮಾಡಿಕೊಂಡು ಈ ತಾಯಿಯನ್ನು ನಾನು ವ್ಯವಹಾರ ಮಾಡ್ಲಿಕ್ಕೆ ಕೂತ್ಕೊಳ್ಳಿಸ್ತೇನೆ, ಯಾರಾದ್ರೂ ಅವರನ್ನು ಬೀದಿಗೆ ಕಳಿಸುದು ನೋಡ್ತೇನೆ. ನಿಮ್ಮ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನೀವು ಯಾವ ಜನರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅಂತ ನನಗೆ ತೋರಿಸಿಕೊಡ್ಬೇಕು, ನಾಚಿಕೆ ಆಗ್ಬೇಕು. ಈಗ ತಾನೇ ಆ ಕಾರ್ಪೊರೇಟರ್ಗೆ ನಾನು ಕಾಲ್ ಮಾಡುವಾಗ ಯಾರು ಬರ್ಲಿಕ್ಕೆ ಕೇಳುದಿಲ್ಲ, ನೀವು ಹೋಗಿ ಕಂದಾಯ ಆಫೀಸರ್ ಹತ್ರ ಕೇಳಿ ಅಂತ ಹೇಳ್ತಿದ್ಯಲ್ಲ, ಕಂದಾಯ ಆಫೀಸರ್ ಹತ್ರ ಈ ತಾಯಿಯನ್ನು ನಾನು ಹಿಡ್ಕೊಂಡು ಹೋಗ್ತಿದ್ದೇನೆ, ಇಲ್ಲಿ ನೋಡುವ ಯಾವ ಕಟ್ಟಡದಲ್ಲಿ ಅವರಿಗೆ ಒಂದು ನೀವು ಆಫೀಸ್ ಅದು ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂತ ನಾನು ನೋಡ್ತೇನೆ. ದೊಡ್ಡ ದೊಡ್ಡದವರು ಎಲ್ಲ ಶಾಪನ್ನು ನೀವು ಮಾರಿಕೊಂಡು ಒಳಬಾಡಿಗೆಗೆ ಕೊಡ್ತಾ ಇದ್ದೀರಲ್ಲ, ಯಾರಿಗೆ ಬೇಕು ಅವಶ್ಯಕತೆ ಉಂಟು ಅವರು ವ್ಯಾಪಾರ ಮಾಡ್ತೇನೆ, ನಾನು ಇಲ್ಲಿ ಕೂತ್ಕೊಳ್ತೇನೆ ಅಂತ ಹೇಳುವಾಗ ಯಾಕೆ ನೀವು ಕೊಡುದಿಲ್ಲ? ಹಾಗಾದ್ರೆ ನಾನು ಕೇಳುದು, ಜನಪ್ರತಿನಿಧಿಗಳೇ, ಯಾರ್ಯಾರ ಹೆಸರಲ್ಲಿ ನೀವು ಇಲ್ಲಿ ತೆಗ್ದಿದ್ದೀರಾ ಅಂಗಡಿ? ಯಾಕೆ ಕೆಲವರ ಹೆಸರು ನೋಡುವಾಗ ನಿಮ್ಮ ಚೇಲಗಳ ಅಂಗಡಿ ಇರಬೇಕು, ಅದರಿಂದ ನಿಮಗೂ ಪರ್ಸೆಂಟೇಜ್ ಬರ್ತಾ ಇರಬೇಕು, ಇವರಿಂದ ತಗೊಳ್ಳಿಕ್ಕೆ ಆಗುದಿಲ್ಲಲ್ಲ. ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಈ ತಾಯಿಯಿಂದ 5,000 ಬಾಡಿಗೆ ಅವರು ಅಲ್ಲಿ ಕೊಟ್ಟು ವ್ಯಾಪಾರ ಮಾಡುವ ಬದಲು ಒಂದು ಅವರಿಗೆ ಶಾಪ್ ಕೊಟ್ಟು ಈ ಒಂದು ಪಾಪ ಅಲ್ಲಿ ಮಡಿಕೆ ಎಲ್ಲ ಮಾಡ್ತಾ ಇದ್ದಾರೆ, ಮನೆಯದು ತಂದು ಮಡಿಕೆ ಎಲ್ಲ ಮಾರಾಟ ಮಾಡುವವರಿಗೆ ನಿಮ್ಗೆ ಯೋಗ್ಯತೆ ಇಲ್ಲ ಅನ್ನಿಸಿದ್ರೆ ನೀವು ಹಣ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ನೀವೆಲ್ಲ ಇಲ್ಲಿ ಕಟ್ಟಡಗಳನ್ನು ಬಾಡಿಗೆ ಕೊಡ್ತಿದ್ದೀರಲ್ಲ, ಹಾಗಾದ್ರೆ ನಿಮ್ಗೆ ವ್ಯವಹಾರ ಬರ್ತದೆ ಅಂತ ಇದ್ದ ಪಾಕಿಸ್ತಾನ ಬಾಂಗ್ಲಾದವ ಬಂದು ಇಲ್ಲಿ ಬಾಂಬ್ ತಯಾರು ಮಾಡಿಕೊಂಡು ಕೂತ್ರು ನೀವು ಸುಮ್ಮನೆ ಇರ್ತೀರಾ? ಇಷ್ಟು ಹೊತ್ತು ನಾವು ಬಂದೇವಲ್ಲ, ಯಾವ್ದಾದ್ರು ಒಂದು ಅಂಗಡಿಗೆ ಬಾಗಿಲುಂಟ ಇಲ್ಲಿ? ಓನರ್ಸ್ ಇದ್ದಾರಂತೆ, ಎಲ್ಲಿ ಸತ್ತಿದ್ದಾರೆ ಓನರ್ಸ್? ಒಂದು ಮೇಂಟೈನ್ ಮಾಡುವ ಅಂಗಡಿ ಮೇಂಟೈನ್ ಮಾಡುವ, ಕಟ್ಟಡ ಮೇಂಟೈನ್ ಮಾಡುವ ಅಥವಾ ಬೀಗ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲದ ಓನರ್ಸ್ಗೆ ನೀವು ಸುಮ್ಮನೆ ಕೊಟ್ಟು ಹೈಜೀನಿಕ್ ಒಂದು ಮಾರುಕಟ್ಟೆ ಕಟ್ಟಿದ್ದೇವೆ ಅಂತ ನಾಟಕ ಆಡಬೇಡಿ ನೀವು. ನಾಚಿಕೆ ಆಗ್ಬೇಕು. ಮನವಿ ಕೊಟ್ಟಿದ್ದಲ್ಲ ಸುಮಂಗಲ, ನಿನಗೆ ಇನ್ನೇನು ಕೊಡಬೇಕು? ನಿನ್ನ ಕಾಲಿಗೆ ಬಂದು ಬೀಳ್ಬೇಕಾ?
ನಿನ್ನ ಕಾಲಿಗೆ ಬಂದೊಂದು ತಾಯಿ ಬೀಳ್ಬೇಕು ಅಂಗಡಿಗೆ? ಎಲ್ಲ ಕಡೆಯಲ್ಲಿ ಅಲೆದಾಡಿದಿರಲ್ಲ, ಮೇಯರ್ ಆಗ್ಲಿ ಇಲ್ಲಿ MLA ಆಗ್ಲಿ, ಭರತ್ ಶೆಟ್ಟಿ ಕಣ್ಣು ಕಾಣುದಿಲ್ವಾ? ಖಾಲಿ ನೀವು ಉದ್ಘಾಟನೆ ಮಾಡ್ಕೊಂಡು ಹೋಗುದಲ್ಲ. ನೋಡಿ, ಇಂಥ ಬಡವರಿಗೆ ನೀವು ಬೆಂಬಲ ಕೊಡಿ. ಅವರು ವ್ಯವಹಾರ ಮಾಡ್ತೇನೆ, ನಾನೊಂದು ಚಿಕ್ಕ ಪುಟ್ಟ ಕೆಲಸ ಮಾಡ್ತೇನೆ ಹೇಳುವಾಗ ಅದಕ್ಕೆ ನೀವು ಸಹಕಾರ ಕೊಡಬೇಕು. 8,000 ಮೋದಿ ಅನುದಾನ ಉಂಟಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ನೀವು ಲೋನ್ ಕೊಡ್ಬೇಕಂತ, ಇಂಥವರಿಗೆ ಕೊಡಿ, ಕೊಡಿಸಿ. ಯಾವನ್ಯಾವನಿಗೆ ನೀವು ಖಾಲಿ ಒಂದು ಐಡಿ ಕೊಟ್ಟು ನೀವು ಲೋನ್ ಕೊಡ್ತೀರಲ್ಲ, ಇವರು ಮಾಡ್ತಾನೆ ಅಂತ ಹೇಳುವಾಗ ಅದಕ್ಕೆ ಸಪೋರ್ಟ್ ಮಾಡಿ. ಇಲ್ಲಿ ಪಾಳು ಬಂಗ್ಲೆಯಾಗಿ ಆಗಿದ್ದೀರಲ್ಲ, ಎಷ್ಟೋ ಜನರು ಪ್ರಾಯದವರಿಗೆ ಐಡಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಇಂಥ ಎಲ್ಲ ಯೋಜನೆಗಳನ್ನು ಈ ಕಟ್ಟಡದಲ್ಲಿ ತಂದು ಮಾಡಿಸಿ ಮಾಡಿಸಿ. ಯಾರು ಅಲ್ಲಿ ನಿಮ್ಮ ನಗರ ಪಾಲಿಕೆಗೆ DC ಕಚೇರಿಗೆ ಹೋಗೋ ಬದಲು ನಿಮ್ಮ ಜನಪ್ರತಿನಿಧಿಯವರು ಇಲ್ಲಿ ಇಷ್ಟು ದೊಡ್ಡ ಪಾಳು ಬಂಗ್ಲೆ ಇಟ್ಟು ಯಾವುದೇ ದಂಧೆಗೆ ಬಳಕೆ ಮಾಡುವುದಲ್ಲ, ಇದಕ್ಕೆ ಉಪಯೋಗ ಮಾಡಿ. ನಾನು ಇವತ್ತು ವಾರ್ನಿಂಗ್ ಮಾಡ್ತೇನೆ ಕಮಿಷನರ್ ಅವರೇ, ಕಂದಾಯ ಇಲಾಖೆಯವರ ಅಧಿಕಾರಿಗಳೇ, ಆರೋಗ್ಯದ ಅಧಿಕಾರಿಗಳೇ, ಈ ಮೇಯರೇ, MLA, ಜನಪ್ರತಿನಿಧಿ ಅವಳನ್ನು ಬಿಟ್ಟು ಬಿಟ್ಟೆ. ನಿನ್ನ ವಾರ್ಡಿಗೆ ಅದು ಸಂಬಂಧಪಟ್ಟರೆ ನಿನ್ನ ಮನೆದು ಆಸ್ತಿ ಅಲ್ಲ, ನಿನ್ನ ಪರ್ಮಿಷನ್ ಕೇಳಿ ಕೊಡ್ಲಿಕ್ಕೆ. ನಾನು ಕೇವಲ ನನ್ನ ಕರ್ತವ್ಯ ಮಾಡಿದೆ. ಇಲ್ಲಿದ್ದು ಕಾರ್ಪೊರೇಟರ್ ಹೇಳಿ ಹೇಳಿ ನಿನಗೆ ನಾನು ಹೇಳಿದಷ್ಟೇ, ಉದ್ದಟತನದ ಉತ್ತರ ಕೊಟ್ಟಿದ್ದಿ ನೀನು. ಆದ್ರೆ ನೀನು ಕಾರ್ಪೊರೇಟರ್ ಆಗಿರ್ಬೋದು, ನಾನೊಂದು ಸೋಷಿಯಲ್ ವರ್ಕರ್ ಆಗಿ ಆ ತಾಯಿಗೆ ಇಲ್ಲಿ ಅಂಗಡಿ ಮಾಡಿಸ್ತೇನೆ, ಇದು ನೆನಪು, ನಿನ್ನ ಮುಂದೆ ನಾನು ಮಾಡಿಸ್ತೇನೆ. ಈ ಮಾರ್ಕೆಟಿಗೆ ಸೆಕ್ಯೂರಿಟಿ ನೇಮಕ ಮಾಡ್ತಾರೆ ಇವರು. ಅವರು 7ರಿಂದ 7 ಗಂಟೆ, ಬೆಳಿಗ್ಗೆ 7ರಿಂದ ರಾತ್ರಿ 7 ಗಂಟೆ ತನಕ ಇಲ್ಲಿ ಕೂತ್ಕೊಳ್ಬೇಕು. ಇವಳು ಬಂದು ನೋಡಬೇಕು. ನಾನು ಇವತ್ತು ಅವಳು ಇವಳು ಅಂತ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ಯಾವಾಗ ಒಂದು ಸಾಮಾನ್ಯ ಜನರಿಗೆ ಗೌರವ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಜನಪ್ರತಿನಿಧಿಗಳಿಗೆ ಅವರು ಅಂತ ಹೇಳುವುದಕ್ಕೆ ಸಹ ಅರ್ಥ ಇಲ್ಲ. ಇವಳಿಗೆ ಪಾಪದವರು ಎಷ್ಟು ಹೇಳಿದ್ರು ಸಹ ಈ ಒಂದು ಸೆಕ್ಯೂರಿಟಿ ಅವರಿಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ಲಿ, ಊಟದ ವ್ಯವಸ್ಥೆ ಆಗ್ಲಿ, ಅವರಿಗೆ ಏನೋ ಒಂದು ಟಿಫಿನ್ ತಂದು ಇಡುವ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದವರು ಈ ಸೆಕ್ಯೂರಿಟಿ ಅವರು ಪಾಪ ಯಾರದ ಎಗ್ಗಿನ ಅಂಗಡಿಯಲ್ಲಿ ಅದರ ಒಳಗೆ ಊಟ ಇಟ್ಕೊಂಡು ತಿನ್ಬೇಕು ಹೇಳಿದ್ರೆ ಇವರು ಇದೂ ಬಂದು ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ ನೋಡಿ, ಇದು ಎಗ್ಗಿನ ಅಂಗಡಿ, ಇದೊಂದು ಶಾಪ್, ಯಾರ್ದು ಬಾಡಿಗೆ ಅಂತ ಗೊತ್ತಿಲ್ಲ, ಇಲ್ಲಿ ಯಾವುದೇ ಲೈಸೆನ್ಸ್ ಇಲ್ಲ. ಈಗ ಈ ಒಂದು ಶಾಪ್ ಅವರು ತಗೊಳ್ಳಿಲ್ಲ, ಬರಲಿಲ್ಲ. ಬರದ ಕಾರಣ ಪಾಪ ಆ ಸೆಕ್ಯೂರಿಟಿ ಬಂದು ಅಲ್ಲಿ ಒಂದು ಬಟ್ಟೆ ಇಡಬಹುದು, ಊಟ ಮಾಡ್ಬೋದು. ಇಲ್ಲದ್ರೆ ಸೆಕ್ಯೂರಿಟಿ ಅವರು ಎಲ್ಲಿ ಕೂತ್ಕೊಳ್ಬೇಕು? ಇವರ ಹತ್ರ ಹೇಳಿದ್ರೆ ಸಹ ಈ ಒಂದು ಕಾರ್ಪೊರೇಟರ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅನ್ನಿಸಿದ ಮೇಲೆ ಒಂದು ಸೆಕ್ಯೂರಿಟಿಗೆ ಅಲ್ಲಿ ಫೆಸಿಲಿಟಿ ಕೊಡ್ಲಿಕ್ಕೆ ಆಗುದಿಲ್ಲ. 7ರಿಂದ 7 ಕೂತ್ಕೊಂಡು ಇವರಲ್ಲಿ ಸೆಕ್ಯೂರಿಟಿ ಅವರೊಂದು ಸಹ ಮಾತು ಕೇಳುದಿಲ್ಲ ಹೇಳಿದ್ರೆ ಇವರು ಸಾಮಾನ್ಯ ಜನರ ಮಾತನ್ನು ಕೇಳ್ತಾರ? ಪಾಪ ಅವರು ಅಷ್ಟು ಒಂದು ಬೆಳಿಗ್ಗೆಯಿಂದ ಸಂಜೆ ತನಕ ಚೇರಲ್ಲಿ ಕೂತ್ಕೊಳ್ಳೋಕೆ ಒಂದು ಊಟ ಮಾಡ್ಲಿಕ್ಕೆ ಅಲ್ಲಿ ಮಾರ್ಗದಲ್ಲಿ ಬಂದು ಊಟ ಮಾಡ್ಬೇಕಾ, ಅಥವಾ ಕಾರ್ಪೊರೇಟರ್ ಮನೆಗೆ ಹೋಗಿ ಊಟ ಮಾಡ್ಬೇಕಾ? ಏನೇ ಒಂದು ಕಟ್ಟಡದಲ್ಲಿ ತೊಂದರೆ ಉಂಟು ಅಂತ ಹೇಳಬೇಕು ಸೆಕ್ಯೂರಿಟಿ, ಅದು ಸೆಕ್ಯೂರಿಟಿಯ ಕರ್ತವ್ಯ. ಆ ಸೆಕ್ಯೂರಿಟಿ ಹೇಳುವಾಗ ನಿಮಗೆ ತೆಗೆದು ಅದರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗದಿದ್ದರೆ ನೀವು ಯಾವ ಕರ್ಮಕ್ಕೆ ಇರುದು, ಯಾವ ಕರ್ಮಕ್ಕೆ ಕಾರ್ಪೊರೇಟರ್ಗಳು ಇರುದು? ಇಲ್ಲಿಗೆಲ್ಲ ಅಂಗಡಿಗಳು ಇದ್ದ ಖಾಲಿದ್ದ ಕಾರಣ ಯಾವನಿಗೆ ಹೋಗಿ ಮಲಗಬಹುದು. ಕೆಲವು ಈಗ ನಾವು ಅಂಗಡಿ ಓಪನ್ ಮಾಡಿದೆವು ತರಕಾರಿದೆಲ್ಲ, ಯಾರು ಕೇಳುವವರಿಲ್ಲ ಹೇಳುವವರಿಲ್ಲ. ಅದರೊಳಗೆ ಏನು ದಂಧೆಗಳನ್ನು ಮಾಡಬಹುದು, ಬೀಗ ಹಾಕ್ಲಿಲ್ಲ. ಹಗಲು ಯಾರನ್ನು ಯಾರನ್ನು ಹಿಡ್ಕೊಂಡು ಬಂದು ಏನು ದಂಧೆ ಮಾಡಬಹುದು. ನನ್ನ ಬಾಯಿಂದ ಬರಿಸಬೇಡಿ, ನನ್ನ ಬಾಯಿಂದ ಬರಿಸಬೇಡಿ. ನೀವಿದನ್ನು ಕೇಳುದಿಲ್ಲಲ್ಲ ಜನಪ್ರತಿನಿಧಿಗಳು. ಇದೇ ಬಾಗಿಲಿಂದ ಸುಮಂಗಲ ಹೋಗುದಲ್ಲ, ಸುಮಂಗಲನದು ಅಂಗಡಿ ಸಹ ಇಲ್ಲೇ ಇತ್ತಲ್ಲ ತರಕಾರಿದು. ನಿಮ್ಮಲ್ಲಿ ಹೀಗೆ ಆಗ್ತಾ ಇತ್ತಾ? ಈ ಶಾಪಿಗೆ ಕೇಳುವವರಿಲ್ಲ ಹೇಳಿದ ಮರ್ಯಾದೆ ಕೊಡ್ಲಿಕ್ಕೆ ಗೊತ್ತಿಲ್ಲದ ಕಾರ್ಪೊರೇಟರ್ ಯಾವುದೇ ಇರುವುದು?
ನಮಗೆ ಅಂದರೆ ಇಲ್ಲಿ ನಾವು ಒಂದು ಬಟ್ಟೆ ಇಡಲಿಕ್ಕೆ ಆಗಲಿ, ಒಂದು ಅನ್ನ ಇಟ್ಟು ಬುತ್ತಿ ಟಿಫಿನ್ ಇಟ್ಟು ಒಂದು ಊಟ ಮಾಡಲಿಕ್ಕೆ ಆಗಲಿ ಜಾಗ ಇಲ್ಲ. ಈಗ ಒಂದು ಎಗ್ಗಿನ ಅಂಗಡಿಯ ಒಳಗಿದ್ದೇವೆ, ಅವರು ಬಂದು ನಾವು ಬಿಟ್ಟುಕೊಡ್ಬೇಕು. ಮಳೆಗಾಲದಲ್ಲಿ ನೋಡಿ ಅಲ್ಲಿವರೆಗೆ ಇಲ್ಲಿವರೆಗೆ ನೀರು ಬರ್ತದೆ, ಅದು ಗ್ಲಾಸಿಂದ ಹೊರಗೆ ಬರ್ತದೆ. ಇಲ್ಲಿ ಒಂದು 2 ಗಂಟೆ ಆದರೆ ಮಳೆ ಬೇಕಾದ್ರೆ ಫುಲ್ ನೈಟಲ್ಲಿ ನಾವು ಕೂತ್ಕೊಳ್ಳಿಕ್ಕೆ ಆಗ್ತದೆ. ಮತ್ತು ಇಲ್ಲಿ ಎಲ್ಲಿ ಯಾವ ವ್ಯವಸ್ಥೆ ನಾವು ಎಷ್ಟು ಸಾರಿ 5 ವರ್ಷ ಆಯಿತು, ಎಷ್ಟು 5 ವರ್ಷದಿಂದ ನಾನಿದ್ದೇನೆ ಅಲ್ಲಿ. ಮತ್ತು ನಾವು ರಿಟೈರ್ಡ್ ಆಗಿ ಮನೆಯಲ್ಲಿ ಕೂತ್ಕೊಳ್ಳೋದು ಬೇಡ ಅಂತೇಳಿ ಏನಾದರೂ ಇಲ್ಲಿ ಮಾಡೋದು ಈ ಕರ್ಮಕ್ಕೆ. ಅದೇ ಹಾಗೆ ಯಾರು ಯಾವುದೂ ಕೇಳುವುದಿಲ್ಲ, ಅಷ್ಟೇ ಹೇಳ್ತೇನೆ. ಮತ್ತು ಯಾರ ಮೇಲೆ ಕಂಪ್ಲೇಂಟ್ ಮಾಡೋದಲ್ಲ ನಾವು, ನಮ್ಗೆ ಯಾಕೋ ಅಂತ ಇದನ್ನು ಹೇಳೋದು. ಬಡವರಲ್ಲ, ನಾವು ಬಂದು ಹೊಟ್ಟೆ ತುಂಬಬೇಕಲ್ಲ ಹಾಗೆ.